Friends, good morning. ನಾನು ಆರೂವರೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel. ನೋಡಿ, ನಾನು ಸೀರೆ ಹಾಕಿದ್ದೀನಿ. ನನ್ನ ತಂಗಿಗೆ ನಾನು ಡ್ರೆಸ್ ನಾನು ತಂದುಕೊಟ್ಟೆ ಡ್ರೆಸ್ಸು. ಸೊ ಇದು ನನ್ನ ಮಗಳು ಇಲ್ಲಿದ್ದಾಳೆ. ಹಾಯ್ ಮಾಡು ಕೃತು, ಹಾಯ್. ನೋಡಿ, ನನ್ನ ತವಿಂದವ ಸಾರನ ತೆಗೆಸ್ಬಿಟ್ಟು ಅವಳು ಹಾಕೊಂಡವಳೆ. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿ ಈಗ ಬಸ್ ಹತ್ಬಿಟ್ಟು ಹೇಳ್ತೀನಿ. ಇಲ್ಲಿ ಬಸ್ ಸ್ಟಾಪಲ್ಲಿದ್ದೀವಿ ಫ್ರೆಂಡ್ಸ್. ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಬಟ್ ಸ್ಟಾರ್ಟ್ ಮಾಡಲೇಬೇಕಿತ್ತು, ಹಾಗಾಗಿ ಮಾಡಿದ್ದೀನಿ. ಇಲ್ಲೆಲ್ಲ ಸುತ್ತ ಜನಗಳಿದ್ದಾರೆ, ಎಲ್ಲ ಬಸ್ಗೋಸ್ಕರ ವೆಯ್ಟಿಂಗ್. ಆಲ್ರೆಡಿ ಆರು ಇಪ್ಪತ್ತೈದು ಆಗೋಯ್ತು. ಸೊ ಅಂದವೇ ಹೋಗ್ತಾ ಹೇಳ್ತೀನಿ. ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬಸ್ ಬಂತು, ಬಟ್ ಸೀಟ್ ಇರಲಿಲ್ಲ. ಕೃತುನ ಯಾವುದೋ ಹುಡುಗರುಗಳಿದ್ದೋ, ಸಣ್ಣ ಹುಡುಗರುಗಳು, ಸ್ಕೂಲ್ ಹುಡುಗರು ತೊಡೆ ಮೇಲೆ ಕೂರಿಸ್ಬಿಟ್ಟು ನಾವು ನಿಂತಿದ್ದೋ. ಸಾಲಿಗ್ರಾಮ ನಾನು ತಲೆನೂ ಬಾಚಿಲ್ಲ. ನಮ್ಮಮ್ಮ ಟೈಮ್ ಆಯಿತು ಟೈಮ್ ಆಯಿತು ಆರು ಗಂಟೆ ಬಸ್ಗೆ ಅಂತ. ಆರು ಇಪ್ಪತ್ತೈದಕ್ಕೆ ಬಸ್ ಬಂದಿದ್ದು. ನಾವು ಬಂದು ಐದು ನಿಮಿಷ ವೆಯ್ಟ್ ಮಾಡ್ದೋ. ನಾನು ಹಾಕಿ ಸರ ಬೇರೆ ನನ್ನ ಮಗಳು ಇಸ್ಕೊಬಿಟ್ಲು. ಅಲ್ಲೋಗಿ ತಲೆ ಬಾಚ್ಕೊಳ್ಳೋಂತ, ಯಾಕಂದರೆ ಮನೇಲಿ ಟೈಮೇ ಆಗಲಿಲ್ಲ. ಈ ಬಸ್ ಬಿಟ್ರೆ ನಾವು ಮಳೆ ಬೇರೆ, ಸೋನೆ ಮಳೆ ಥರ ಬರ್ತಾಯಿತ್ತು. ಬಾಡಿಗೆ ಆಟೋ ಮಾಡ್ಕೊಬರ್ಬೇಕಾಯ್ತು. ಅರ್ಜೆಂಟ್ ಅರ್ಜೆಂಟಲ್ಲಿ ಹಂಗೆ ಬಂದೆ. ಫ್ಯಾಷನ್ಗೆ ತೊಗೊಂಡಿದ್ದೀವಿ. ಅಲ್ಲೆಲ್ಲರೂ ಒಂಚೂರ ತಲೆ ಬಾಚ್ಕೊಳ್ಳೋಣ ಅಂತೇಳಿ ಈಗ ಬೇರಿಯಾಕೆ ಹೋಗಿ ಬರಬೇಕು. ಆ್ಯಕ್ಚುಲಿ ಬೇರೆಯಾಗಿ ಈಗ ಬಸ್ ಇಲ್ಲ, ಸಾಲಿಗ್ರಾಮಕ್ಕೆ ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ. ನನ್ನ ತಂಗಿ ಅಲ್ಲಿ ಟಿ ಸಿ ಹತ್ರ ನಿಂತಿದ್ದಾಳೆ, ಬೇರಿಯಾಗಿ ಎಷ್ಟು ಗಂಟೆಗೆ ಬಸ್ ಐತೆ ಅಂತ ಕೇಳೋಕ್ಕೆ. ಬೇರಿಯಾ ಹೋಗಿ, ಬೇರಿಯಾಯಿಂದ ಕೆ ಆರ್ ಪೇಟೆ ಹೋಗಿ, ಕೆ ಆರ್ ಪೇಟೆಯಿಂದ ಮೇಲ್ಕೋಟೆಗೆ ಹೋಗಬೇಕು. ಬಸ್ ಬಂದರೆ ಈಗ ಹತ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಟೈಮ್ ಬಂದು ಆಲ್ರೆಡಿ ಆರು ನಲ್ವತ್ತೆಂಟು ಆಗೇ ಹೋಯ್ತು. ನನ್ನ ಪ್ರಕಾರ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗುತ್ತೇನೋ ನಾವು ರೀಚ್ ಆಗೋದು ಅನ್ಕೋತೀನಿ. ಹಾಯ್ ಹೇಳು ಕಂದ. ನೀಯಾ ಕೊಡ್ತೀನಿ. ನನ್ನ ಮಗ್ಳಿಗೆ ನೀರು ಬೇಕಂತೆ ಫ್ರೆಂಡ್ಸ್. ನನ್ನ ಮಗಳು ಆಲ್ರೆಡಿ ಮ್ಯಾಗಿ ಮಾಡ್ಕೊಬಂದಿದ್ದು, ಮನೇಲಿ ಸ್ವಲ್ಪ ಲೈಟಾಗಿ ತಿಂದಿದ್ಲು. ಇವಾಗ ತಿನ್ಕೊಂಡು ನಾವು ಏಳು ಹತ್ತಾದರೂ ಇಲ್ಲೇ ಇದ್ದೀವಿ. ಬಸ್ ಇಲ್ಲ, ಏಳುವರೆಗಿದೆಯಂತೆ ಬೇರಿಯಾ ಬಸ್ಸು. ಆ ಬ್ಯಾಗ್ ತೊಗೊಂಡಿದ್ದೀವಿ. ನನ್ನ ತಂಗಿ ಇಲ್ಲಿ ಕೃಷ್ಣ ಜನ್ಮಾಷ್ಟಮಿಗೆ ನನ್ನ ಮಗಳು ಫೋಟೋ ತೋರಿಸೆ. ನನ್ನ ಮಗಳು ನೋಡಿ ಕೃಷ್ಣನ್ ಮಾಡಿದ್ದು ಆರು ತಿಂಗಳು ಮಗು ಇದ್ದಾಗ. ಅದನ್ನು ಸ್ಟೇಟಸ್ ಹಾಕು ಅಂದೆ, ಸ್ಟೇಟಸ್ ಹಾಕಕ್ಕೆ ನೋಡ್ತಾ ಇದ್ದಾಳೆ. ಏಳುವರೆಗೆ ಬಸ್ ಇದೆಯಂತೆ ಫ್ರೆಂಡ್ಸ್, ಹೊರಡಬೇಕು. ಕೃತು ಅದನ್ನ ಬ್ಯಾಗ್ ಒಳಗೆ ಕೃತು, ಲೇ ಹಾಕಿಸ್ಕೊಳ್ಳೆ ಬಾಕ್ಸ. ಅಲ್ಲಿ ನೋಡು ಕವರ್ಗೆ ಹಾಕದ್ ನನ್ನ ಮಗ. ಅದು ಬೇಡ ಕಾಯದೆ ಎಂಜ್ಲು ಎಂಜ್ಲು ಅದಕ್ಕೆ ಹಾಕು ಅದಕ್ಕೆ ಹಾಕ್ಬಿಡು ಕ ಬ್ಯಾಗ್. ನೋಡಿ ಫ್ರೆಂಡ್ಸ್, ತಿಂದುಬಿಟ್ಟು ಮುಚ್ಚುಳ ಹಾಕಿ ಕವರ್ಗೆ ಹಾಕಿಡ್ತೈತಿ. ಗುಡ್ ಬೇಬಿ ಮಗಳೇ ನೀನು, ಗುಡ್ ಬೇಬಿ. ನೀನಿ ಕಡೆಗೆ ಹೋಗಿ ಏನು ಮಾಡೋದು, ಡ್ಯಾನ್ಸ್ ಕ್ಲಾಸಿಗೆ ಸೇರ್ಸಕ್ಕೆ ನಮ್ಗೆ ಐತೆ ಏನೋ. ನಾವು ಸ್ಟೇಟಸ್ಗೆ ಹಾಕಿದ್ವಾ ಕೃಷ್ಣಂದು, ಅದು ಸಾಂಗ್ ಪ್ಲೇ ಆದರೆ ನನ್ನ ಮಗಳು ಡ್ಯಾನ್ಸ್ ಮಾಡ್ತಾನೆ ಇದ್ಲು. ಬಸ್ ಸ್ಟಾಪಲ್ಲಿ ಎಲ್ಲರೂ ನೋಡ್ತಿದ್ರು. ಬಸ್ ಹತ್ತಿದ್ದೀವಿ. ಆಲ್ರೆಡಿ ಟೈಮ್ ಎಂಟು ಗಂಟೆ ಏಳು ನಿಮಿಷ ಆಯಿತು. ಇವಾಗ ಕೆ ಆರ್ ಪೇಟೆಗೆ ಹೋಗೋಕೆ ಎಷ್ಟೊತ್ತು ಬೇಕು ಅಂತ ನಂಗೆ ಗೊತ್ತಿಲ್ಲ. ಅಲ್ಲಿಂದ ಇನ್ನೊಂದು ಬಸ್ ಹತ್ತು ಹೋಗಬೇಕು. ಇನ್ನು ಇವಾಗ ಟಿಕೆಟ್ ತೊಗೋಬೇಕು. ಬಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ನಾನೊಂದು ಕಡೆ ಮತ್ತು ನನ್ನ ತಂಗಿ ಒಂದು ಕಡೆ, ಇಬ್ಬರು ಒಂದೊಂದು ಕಡೆ ಕೂತಿದ್ದೀವಿ.
ಫ್ರೆಂಡ್ಸ್, ಸೀಟೇ ಇರಲಿಲ್ಲ. ನನ್ನ ಮಗಳೂ ಯಾರೂ ಕೂರಿಸ್ಕೊಳ್ಳೇ ಇಲ್ಲ ನಮಗೆ. ಯಾಕಂದರೆ ನಾವು ಇವಾಗ ಕೆ ಆರ್ ಪೇಟೆಯಿಂದ ಹತ್ತಿದ್ದು, ಹಾಗಾಗಿ ಯಾರೂ ಗೊತ್ತಿರೋರು ಇಲ್ಲ, ಯಾರೂ ಕೂರಿಸ್ಕೊಳ್ಳಿಲ್ಲ. ನಮ್ಮ ಪಾಪುಗೆ ಅಲ್ಲೇ ಬಸ್ ಸ್ಟಾಪಲ್ಲಿ ಬಿಸ್ಕೆಟು ಮತ್ತು ಪಾಪ್ಕಾರ್ನ್ ತೊಗೊಟ್ರು, ನನ್ನ ತಂಗಿ ತೊಗೊಟ್ಲು. ನನ್ನ ಸಂತುಗೂ ಪಾಪ್ಕಾರ್ನ್ ಅಂದರೆ ತುಂಬ ಇಷ್ಟ, ಕೃತುಗೂ ಅಷ್ಟೇ ಪಾಪ್ಕಾರ್ನ್ ಮತ್ತು ಜೋಳ ಅಂದರೆ ತುಂಬ ಇಷ್ಟ. ಅವರಪ್ಪ ಏನೇನು ಇಷ್ಟಪಡ್ತಿತ್ತು ಅದನ್ನೆಲ್ಲ ಕೃತು ಇಷ್ಟಪಡ್ತಾಯಿದ್ಲು. ನಂಗೆ ಹೋಗ್ತಾ ಹೋಗ್ತಾನೆ ಸ್ವಲ್ಪ ಬೇಜಾರಾಗಿತ್ತು. ಸಂತು ಅವ್ರು ತುಂಬ ನೆನಪಾಗ್ತಾಯಿದ್ರು. ಅವ್ರ ಜೊತೆ ನಾನು ಎರಡು ಸಲ ಹೋಗಿದ್ದು, ಇವಾಗ ಒಬ್ಬಳೇ ಹೋಗ್ತಾಯಿದ್ದೀನಿ ತಂಗಿ ಜೊತೆ ಅಂತ ಹೇಳಿ. ಫೈನಲಿ ಬಂದು ಮೇಲ್ಕೋಟೆಗೆ ಹೋಗಬೇಕಾದ್ರೆ ಇದೊಂದು ಫಾರೆಸ್ಟ್ ಬರುತ್ತೆ. ಈ ಫಾರೆಸ್ಟ್ನ ದಾಟೆ ಹೋಗಬೇಕು. ನಾನು ನವಿಲುಗಳೆಲ್ಲೇ ನೋಡಿದ್ರು ನೋಡ್ತಿರ್ತೀನಿ, ಎಲ್ಲಾದರೂ ಕಾಣಿಸುತ್ತಾ ಅಂತೇಳಿ ನೋಡ್ತಾ ಇದ್ದೆ. ಇಲ್ಲ, ಅರ್ಧ ದಾರಿಗೆ ಬಂದಮೇಲೆ ಯಾರೋ ಒಬ್ಬರು ಎದ್ದು ಹೋದರು. ಆಗ ನನಗೆ ಸೀಟ್ ಸಿಕ್ತು. ಹಾಗಾಗಿ ಪಾಪುನ ಎತ್ಕೊಂಡು ನಾನು ಕೂತಿದ್ದೆ. ಪಾಪ ನನ್ನ ತಂಗಿ ನಿಂತ್ಕೊಂಡೇ ಬಂದಳು ಅಷ್ಟು ದೂರ. ನೇಚರ್ ಅಂತೂ ಸಖತ್ತಾಗಿತ್ತು. ನಾವು ಮಾರ್ನಿಂಗ್ ಬೇಗ ಹೋಗಿದ್ವಲ್ವ, ಚೆನ್ನಾಗಿತ್ತು. ಒಂಥರ ತುಂತುರು ಮಳೆ, ಬಿಸಿಲಿಲ್ಲ, ಸಖತ್ತಾಗಿತ್ತು. ಫೈನಲಿ ರೀಚ್ ಆದೋ ಮೇಲ್ಕೋಟೆ ಬಸ್ ಸ್ಟಾಪ್ ಹತ್ರ ಇದ್ದೀವಿ. ಒಂಬತ್ತು ಐವತ್ತೆರಡಕ್ಕೆ ರೀಚ್ ಆಗಿದ್ದೀವಿ. ನಾನೊಂದು ಲೆವೆನ್ ಓ ಕ್ಲಾಕ್ ಆಗ್ಬೋದು ಅಂದ್ಕೊಂಡೆ.
ಅಮ್ಮ ಅಲ್ಗ ತಕ ಕಲಾಡ್ತು ನನ್ನ.
ಹತ್ತಿಸ್ತೀನಿ. ನನ್ನ ಕೃತು ಆಗ್ಲೇ ಕೇಳ್ತಾವಳೆ, ಅಲ್ಲಿ ಬೆಟ್ಟ ಕಾಣ್ತಾ ಇದೆ ನೋಡಿ, ಆ ಬೆಟ್ಟಕ್ಕೆ ಆ ಬೆಟ್ಟಕ್ಕೆ ನಂಗೆ ಹತ್ತಕ್ಕಾಗಲ್ಲ, ಹತ್ಸು ಅಂತವಳೆ. ನಾನು ಅನ್ಕೊಂಡೆ ಬಸ್ ಸಿಗಲ್ವೇನೋ, ಒಂದು ಲೆವೆನ್ ಓ ಕ್ಲಾಕ್ ಆಗ್ಬಿಡುತ್ತೆ.
ಅಮ್ಮ ಅಮ್ಮ ಪುಣ್ಯ ಕೊಟ್ಟಿನ ಪುಣ್ಯ ಕೊಟ್ಟಿ.
ಹಾಂ, ಪುಣ್ಯಕೋಟಿ.
ಹ್ಞೂ.
ಹಾಂ, ಏನೇನೋ ಹೇಳ್ತಾಳೆ ಫ್ರೆಂಡ್ಸ್. ನಾನು ಒಂದು ಲೆವೆನ್ ಆಗ್ಬೋದು ಅಂದ್ಕೊಂಡೆ, ಬಟ್ ಬೇಗನೆ ಬಂದಿದ್ದೀವಿ, ನೈನ್ ಫಿಫ್ಟಿ ಟೂಗೆನೆ ಬಂದಿದ್ದೀವಿ.
ಬಾ ಅಲ್ಗ ಹೋಗಿರೋದ ಅಮ್ಮ ಬರ್ತದೆ. ಅಮ್ಮ ನಾವ್ ಅಲ್ಗ ಹೋಗಿರೋದ ಬಾ.
ಸೊ ನನ್ನ ತಂಗಿ ಆ ಕಡೆ ಹೋಗಿದ್ದಾಳೆ. ಇವಾಗ ಹೋಗ್ಬೇಕು.
ಅಮ್ಮ ಬರ್ತದೆ.
ಆಟೋದಲ್ಲಿ ಹೋಗೋದಾ ಅಥವಾ ನಡ್ಕೊಂಡು ಹೋಗೋದಾ ಗೊತ್ತಿಲ್ಲ.
ಅಮ್ಮ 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 ಬರ್ತದೆ ಹೋಗದ.
ನಾವು ಆಲ್ರೆಡಿ ಬಂದು ಹೆಚ್ಚು ಕಡಿಮೆ ನಮ್ಮ ಕೃತು ಒಂದೂವರೆ ವರ್ಷ ಮಗು ಇದ್ದಾಗ ಬಂದಿದ್ದು.
ಅಮ್ಮ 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 ಬರ್ತದೆ ಹೋಗದು.
ಹೋಗದಾ? ಹಾಂ, ಮಗು ನಮ್ಮ ಪಾಪು ಒಂದೂವರೆ ವರ್ಷ ಇದ್ದಾಗ ಹೋಗಿ ಮುಡಿ ಕೊಟ್ಕೊ ಬಂದಿದ್ದು, ಇನ್ನು ಹೋಗ್ಲೇ ಇಲ್ಲ. ನಂಗಂತೂ ನಮ್ಮ ಸಂತು ಹೋದ್ಮೇಲಂತೂ ಎಷ್ಟು ಬೈದಿದ್ದೀನೋ, ರಾಯರ್ಗೂ ಬೈದಿದ್ದೀನಿ, ಮನ್ ದೇವ್ರಂತೆ ಎಷ್ಟೊಂದು ಹರಕೆ ಮಾಡ್ಕೊಂಡೆ, ಕೂತ್ ಕೂತಿದ್ದ ಜಾಗತ್ತವೆಯ, ನಿಜವಾಗ್ಲೂ ಅಷ್ಟು ಬೈದಿದ್ದೀನಿ. ಬಟ್ ಏನೇ ಆದ್ರೂ ನಂಗೆ ತುಂಬ ಜನ ಹೇಳಿದ್ದು ಮನೆ ದೇವ್ರಿಗೆ ಹೋಗ್ಬೇಕು, ಹೋಗು, ಆಗಿದ್ದನ್ನ ಚೇಂಜಸ್ ಮಾಡೋಕ್ಕಾಗಲ್ಲ, ಅದನ್ನ ದೇವ್ರ ಹತ್ರನೂ ತಡಿಯೋಕ್ಕಾಗ್ಲಿಲ್ವೇನೋ, ಬಟ್ ನೀನು ಹೋಗ್ಬೇಕು ಅಂತ ಹೇಳ್ತಾನೆ ಇದ್ರು. ಆ್ಯಂಡ್ ನನಗಂತೂ ತುಂಬ ಸಮಸ್ಯೆಗಳಿದ್ದಾವೆ. ಹೆಂಗೆ ಅಂದರೆ ಒಂಥರ ಧರ್ಮ ಸಂಕಟ ಅಂತ ಹೇಳ್ಬೋದು ಫ್ರೆಂಡ್ಸ್. ನನ್ನ ಲೈಫ್ಗೆ ನಾನು ಯಾವ ಹೆಜ್ಜೆ ತಗೊಂಡ್ರೆ ಒಳ್ಳೇದು, ನನ್ನ ಲೈಫು ಅನ್ನೋದಕ್ಕಿಂತ ಈಗ ನನ್ನ ಮಗಳು ಲೈಫು ಕೂಡ ಇದೆ, ನಾನು ಒಬ್ಳು ಲೈಫೇ ಇಲ್ಲ ಇವಾಗ. ಸೊ ಒಂಥರ ಧರ್ಮ ಸಂಕಟದಲ್ಲಿ ಸಿಗಾಕೊಬಿಟ್ಟಿದ್ದೀನಿ, ಆ ಕಡೆ ಹೋಗೋದಾ ಈ ಕಡೆ ಬರೋದಾ ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ದೇವ್ರ ಹತ್ರನೇ ಬೇಡ್ಕೊಂಡು ಹೋಯ್ತೀನಿ, ನನ್ನ ಲೈಫ್ಗೆ ನನ್ನ ಮಗಳು ಲೈಫ್ಗೆ ಯಾವುದು ಒಳ್ಳೇದು ಆ ಕಡೆನೇ ದಾರಿ ತೋರ್ಸಪ್ಪ ಅಂತ ಹೇಳಿ. ಸೊ ಬನ್ನಿ ಇವಾಗ ಹೋಗೋಣ.
ನಾವು ಮನೆಯಿಂದ ತೆಂಗಿನಕಾಯಿ ಅಷ್ಟೇ ತಂದಿದ್ದು. ಹೂವು, ಹಣ್ಣು, ಕರ್ಪೂರ, ಗಂಧದ ಕಡ್ಡಿ, ಅರಿಶಿನ ಕುಂಕುಮ ಎಲ್ಲ ಇಲ್ಲೇ ತಗೊಳ್ಳೋಣ ಅಂತ ಹೇಳಿ ಬಂದು. ಹಾಗಾಗಿ ಸೇವಂತಿಗೆ ಹೂ ಕೇಳಿದ್ದಕ್ಕೆ ಮಾರು ನೂರಿಪ್ಪತ್ತು ರೂಪಾಯಿ ಅಂದರು. ತುಳಸಿ ಹಾಕಿ ಅಂದೆ, ಯಾಕಂದರೆ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ಅಂದರೆ ತುಳಸಿ ಹಾಕ್ಬೋದು, ಅಲ್ಲಿ ತುಳಸಿನೇ ತಗೊಳ್ಳಿ, ಹೂ ತಗೊಳಕ್ಕಾಗ್ದೋದ್ರೆ ತುಳಸಿ ಹಾಕ್ತಾರೆ ಅಂತ ಹೇಳಿದ್ರು.
ಹಾಗಾಗಿ ನಾನು ಮೂರು ಸೆಟ್ ತಗೋತಾ ಇದ್ದೆ. ಫಸ್ಟು ಕಲ್ಯಾಣಿ ಪೂಜೆ ಮಾಡ್ಕೋಬೇಕು. ಕಲ್ಯಾಣಿನೇ ಸ್ನಾನ ಮಾಡ್ಬೋದು, ಬಟ್ ನಾವು ಆಗಲ್ಲ, ನಾವಿಬ್ಬರೇ ಲೇಡೀಸ್ ಬರೋದು, ಪಾಪು ಇದ್ದಾಳೆ ಅಂತೇಳಿ ನಾವು ಮನೇಲೇ ಸ್ನಾನ ಮಾಡ್ಕೊ ಬಂದಿದ್ದು. ಬಟ್ ಕಲ್ಯಾಣಿ ಪೂಜೆ ಮಾಡಲೇಬೇಕು. ಹಾಗಾಗಿ ಮೂರು ಸೆಟ್ಟು ಬೆಟ್ಟಕ್ಕೆ, ದೇವಸ್ಥಾನಕ್ಕೆ, ಕಲ್ಯಾಣಿಗೆ ಅಂತ ತಗೊಂಡೆ.
ಲಾಸ್ಟ್ ಟೈಮ್ ಬಂದಿದ್ದಾಗ ಕಲ್ಯಾಣಿ ಪೂಜೆಗೆ ಅಂತ ಏನು ಟಿಕೆಟ್ ತಗೊಂಡಿರ್ಲಿಲ್ಲ. ಇವಾಗ ಕಲ್ಯಾಣಿ ಪೂಜೆ ಮಾಡ್ಬೇಕಲ್ವಾ, ಅದಕ್ಕೆ ಇಲ್ಲೆಲ್ಲ ಮೂರು ಸೆಟ್ ತಗೊಂಡಿದ್ದೀನಿ. ಮನೆಯಿಂದನೇ ತೆಂಗಿನಕಾಯಿ ತಂದಿದ್ದು. ಇಪ್ಪತ್ತು ರೂಪಾಯಿ ತಗೊಂಡ್ರು ಫ್ರೆಂಡ್ಸ್. ನಂಗೆ ಶಾಕು, ಇಲ್ಲಿ ಗೇಟ್ ಹತ್ರ ನಿಂತವ್ರೆ. ಕಲ್ಯಾಣಿ ಪೂಜೆ ಮಾಡೋಕ್ಕೆ ಟಿಕೆಟ್ ತಗೊಂಡು ಪೂಜೆ ಮಾಡ್ಬೇಕಾ? ಯಪ್ಪ, ಹೆಂಗೆಲ್ಲ ದುಡ್ಡು ಮಾಡ್ತಾರೆ ಏನೋ. ಅಲ್ಲೇನೋ ಮಾತಾಡೋಕ್ಕಾಗಿಲ್ಲ, ಸುಮ್ಮನೆ ಆತಾಗಿ ಇಪ್ಪತ್ತು ರೂಪಾಯಿ ಫೋನ್ಪೇ ಮಾಡಿಬಿಟ್ಟು ಚೀಟಿ ತೊಗೊಂಡು ಬಂದೆ. ನಮ್ಮ ಪಾಪು ಚಾಂದು ಅಲ್ಲಿ ನಿಂತಿದ್ದಾರೆ. ನನ್ನ ತಂಗಿ ಏನೋ ಸ್ನ್ಯಾಪ್ ಏನೋ ಹಾಕ್ತಾ ಇದ್ದಾಳೆ ಫ್ರೆಂಡ್ಸ್. ಮಳೆ ಸ್ಟಾರ್ಟ್ ಆಯಿತು, ನಾವು ಛತ್ರಿ ತೆಗಿಯೋದು, ಛತ್ರಿ ಹಾಕೋದು, ಅದೇ ಕೆಲಸ ನಮ್ಮದು. ಕೃತು ಅಂತೂ ಫುಲ್ಲು ಖುಷಿಯಾಗಿ ಹೋಗ್ಬಿಟ್ಟಿದ್ದಾಳೆ.
ಅವ್ರಿಗೆ ನಡಿಯಕ್ ಆಗಲ್ವ, ಅವ್ರಿಗೆ ಬೆಟ್ಟ ಹತ್ತಕ್ ಆಗಲ್ವಂತೆ.
ಕೃತಜ್ಞ ಎಲ್ಲಿದೀಯಾ? ಹಾ
ಅದಕ್ಕೆ ಇಲ್ಲೇ ಇರು ಬರ್ತೀವಿ ಅಂದ್ರೆ ನನ್ ಮಾಮಿ ನೋಡ್ಬೇಕಮ್ಮ, ಏನ್ ಮಾಡೋದು ಅಂತ ಅವಳು.
ಬೆಟ್ಟವ ನಾನೊಂದು ಸ್ವಲ್ಪ ದೂರ, ಅಮ್ಮ ಒಂದು ಸ್ವಲ್ಪ ದೂರ ಎತ್ಕೋತೀವಿ ಗೊಂಬೆ.
ಹಾ, ಈ ಬ್ಯಾಗ್ ಎಲ್ಲ ಎತ್ಕೋದು.
ಆಯ್ತಾ ಗೊಂಬೆ? ಆಯ್ತಮ್ಮ, ಹ್ಯಾಪಿ ಬಾಯ್. ಈಗ ಬಾ, ಪೂಜೆ ಮಾಡೋಣ, ಕಲ್ಯಾಣಿ ಪೂಜೆ ಮಾಡೋಣ. ಬನ್ನಿ ಬನ್ನಿ ಬನ್ನಿ, ಓಡ್ ಬನ್ನಿ. ಮಕ್ಕಳು ಕರ್ಕೊಬರೋದು ಅಷ್ಟು ಸುಲಭ ಅಲ್ಲ. ನಾನು ನನ್ನ ತಂಗಿ ಇಬ್ಬರು ಲೇಡೀಸೇ ಬಂದಿರೋದ್ರಿಂದ ನೋಡಿ ಹೆಂಗೆ ಎತ್ಕೊಂಡು ಹೋಯ್ತಾ ಇದೀವಿ. ಇಲ್ಲೆಲ್ಲಾದರೂ ಮಿಸ್ ಆಗಿ ಬಿದ್ದುಬಿಡ್ತಾಳೆ ಅಂತ ಹೇಳಿ ಭಯ ನಮಗೆ. ನಾನು ಬೇರೆ ಸೀರೆ ಹಾಕಿದ್ದೀನಿ, ಓಡಾಡೋದೇ ಕಷ್ಟ. ಅದಕ್ಕೆ ನಾನು ನನ್ನ ತಂಗಿ ಹತ್ರ ಬ್ಯಾಗ್ ಇಸ್ಕೊಂಡು ಕೃತುನ ಎತ್ಕೊಳ್ಳವ ಅಂದೆ. ಅವಳು ಎತ್ಕೊಂಡು ಇಳಿತಾವಳೆ ನಿಧಾನಕ್ಕೆ. ಬೇಗ ಬೇಗ ಕಲ್ಯಾಣಿ ಪೂಜೆ ಮಾಡಿಕೊಂಡು ಊರೊಳಗಡೆ ಇರೋ ದೇವ್ರಿಗೆ ಹೋಗಿ ಆಮೇಲಿಂದ ಬೆಟ್ಟಕ್ಕೆ ಹೋಗಬೇಕು. ಅಲ್ಲಿ ನೋಡಿ ಎಲ್ಲ ಪೂಜೆ ಮಾಡ್ತಾವ್ರೆ ಫ್ರೆಂಡ್ಸ್. ಕಲ್ಯಾಣಿ ನೋಡಿ ಯಾವ ಥರ ಇದೆ ಎಲ್ಲ ನಮ್ಮ ವೀಡಿಯೋದಲ್ಲೇ ಮೇಲ್ಕೋಟೆ ನೋಡ್ಕೊಬಿಡಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ಲರೂ ಲೈಕ್ ಕೊಡಬೇಕು ಇಷ್ಟ ಆಗಿದ್ರೆ.
ನಾನು ಎರಡು ಸಲ ನಮ್ಮ ಮನೆದೇವ್ರಿಗೆ ಬಂದಾಗಲೂ ಡ್ರೆಸ್ನೇ ಹಾಕೊ ಬಂದಿದ್ದೆ. ಇದು ಮೂರನೇ ಸಲಕ್ಕೆ ಸೀರೆ ಹಾಕೊ ಬಂದಿದ್ದೀನಿ. ಯಾಕಂದರೆ ನಾನು ಎಲ್ಲಿಗೂ ಸೀರೆ ಹಾಕೊಂಡು ಹೋಗ್ತಾ ಇರಲಿಲ್ಲ. ನನ್ನ ತಮ್ಮದ ನನ್ನ ಹತ್ರ ಯಾವುದೂ ಹೊಸ ಡ್ರೆಸ್ಗಳು ಕೂಡ ಇರಲಿಲ್ಲ. ನನ್ನ ತಂಗಿ ಏನಂದ್ಲು, ಅಕ್ಕ ಸೀರೆಗಳನ್ನೇ ಹಾಕೊಳ್ಳೆ, ಏನು ಮಾಡಿಕೊಂಡು ಪೂಜೆ ಮಾಡ್ತೀಯ ಅಂತ. ಹಾಗಾಗಿ ನಾನು ನಮ್ಮ ಮನೆ ದೇವರಲ್ವ, ಸೀರೆ ಹಾಕೊಂಡು ಹೋದರೆ ಒಳ್ಳೆಯದು ಅಂತೇಳಿ ಸೀರೆ ಹಾಕೊಬಂದೆ. ಹೇಗೆ ಕಾಣ್ತಾ ಇದ್ದೀನಿ ಅಂತೇಳಿ ಕಮೆಂಟ್ ಮಾಡಿ. ನಾವು ಫಸ್ಟ್ಗೆ ಕಲ್ಯಾಣಿ ಪೂಜೆ ಮಾಡೋಣ ಅಂತೇಳಿ ಕಲ್ಯಾಣಿಲಿ ಹಾಗೆ ಕಾಲು ತೊಳ್ಕೊಂಡು ತಲೆ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಗಂಧದ ಕಡ್ಡಿ, ಬಾಳೆಹಣ್ಣು, ಅರಿಶಿನ ಕುಂಕುಮ ಮತ್ತು ತುಳಸಿ ಇತ್ತಲ್ಲ ಅದನ್ನೆಲ್ಲ ಅಲ್ಲೇ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಎಲ್ಲ ತೀರಾ ಅಲ್ಲೇ ಪಕ್ಕ ಪಕ್ಕನೇ ಪೂಜೆ ಮಾಡ್ತಾ ಇರ್ತಾರೆ. ಎಲ್ಲ ಪೂಜೆ ಮಾಡ್ಕೊಂಡು ಹೋಗೋರು ಹೋಗ್ತಾ ಇರ್ತಾರೆ. ಹಾಗೆ ದಾಸಯ್ಯದಿರು ಇರ್ತಾರೆ. ಯಾಕಂದರೆ ನಾವು ಬಂದಾಗ ಕೋಳಿ ತಂದು ಅದನ್ನು ಕೂದು ನಾವೇ ಕ್ಲೀನ್ ಮಾಡಿ ಅಲ್ಲೇ ಅಡುಗೆ ಮಾಡಿ ಎಡೆ ಇಕ್ಬಿಟ್ಟು ಕೃತುಗೆ ಮುಡಿ ಕೊಟ್ಟು ಹಣ್ಕಾಯಿ ಮಾಡಿಸಿ ಎಡೆ ಇಕ್ಬಿಟ್ಟು ದೇವ್ರಿಗೆ ದಾಸಯ್ಯನ ಕರೆದು ಪೂಜೆ ಮಾಡಿಸಿ ಅದಾದಮೇಲೆ ನಾವು ಊಟ ಮಾಡ್ಕೊಂಡು ಬಂದಿದ್ದು. ಎರಡು ಸಲ ಆ ಥರ ಮಾಡಿದ್ದು. ಇದು ಮೂರನೇ ಸಲಕ್ಕೆ ನನ್ನ ಗಂಡ ಇಲ್ಲ, ನಾನೊಬ್ಬಳೇ ಬಂದಿದ್ದೀನಿ. ಹಾಗಾಗಿ ಮನೇಲೇ ನಾವು ಸ್ನಾನ ಗೀನ ಮಾಡ್ಕೊಂಡು ಬಂದಿದ್ದು. ಕಲ್ಯಾಣಿಲಿ ಹಾಗೆ ತಲೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಾಪಾಡು ತಂದೆ, ದಾರಿ ತೋರಿಸಪ್ಪ ಅಂತೇಳಿ ಪೂಜೆ ಮಾಡ್ತಾಯಿದ್ದೀನಿ. ಇನ್ನೇನು ಜಾಸ್ತಿ ಕೇಳ್ಕೊತಾ ಇಲ್ಲ, ನನ್ನ ಜೀವನಕ್ಕೆ ದಾರಿ, ನನ್ನ ಮಗಳು ಜೀವನಕ್ಕೆ ದಾರಿ, ನಾನು ಎರಡೇ ಕೇಳ್ಕೊತಾ ಇರೋದು. ಅದು ಯಾವ ಕಡೆ ತೋರಿಸ್ತೀರಾ ಆ ಕಡೆ ತೋರಿಸ್ಬೇಕು, ನಾನು ಆ ಕಡೆ ಹೋಗ್ತೀನಿ. ನನ್ನ ಮುಂದೆ ಜೀವನಕ್ಕೆ ಏನು ಒಳ್ಳೆಯದು ಅಷ್ಟು ಅದನ್ನು ತೋರಿಸ್ಕೊಡಿ, ಈ ಕಡೆ ದಾರಿಲಿ ಹೋಗಿ ಅಂತ ನಾನು ಆ ದಾರಿಲಿ ಹೋಗ್ತೀನಿ ಅಂತ. ಯಾಕಂದರೆ ನನಗೆ ಡಿಸಿಷನ್ ತಗೊಳಕ್ಕಾಗಲ್ಲ.
ಆಗ್ತಾಯಿಲ್ಲ. ಏನೇ ಬಂದ್ರೂ ಕನ್ಫ್ಯೂಷನಲ್ಲಿದ್ದೀನಿ, ಆ ಕಡೆ ಹೋಗೋದಾ ಈ ಕಡೆ ಬರೋದಾ ಅಥವಾ ಏನು ಮಾಡೋದು ಅಂತ ಹೇಳಿ ಡಿಸಿಷನ್ ನಾನು ಕರೆಕ್ಟಾಗಿ ತೊಗೋಬೇಕು. ಹಾಗಾಗಿ ಮನೆ ದೇವರಾದಂತಹ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿನೇ ಕೇಳ್ಕೊತಾ ಇದ್ದೀನಿ. ನನ್ನ ತಂಗಿ ಇರೋದಕ್ಕೆ ನನಗೆ ಎಷ್ಟು ಹೆಲ್ಪ್ ಆಯಿತು ಅಂದರೆ, ನನ್ನ ತಂಗಿ ಇಲ್ಲ ಅಂದಿದ್ರೆ ಮೋಸ್ಟ್ಲಿ ನಾನು ಈಗಲೂ ಕೂಡ ನಮ್ಮ ಮನೆ ದೇವ್ರಿಗೆ ಬರೋಕ್ಕಾಗ್ತಾ ಇರಲಿಲ್ಲ. ಅವಳಿರೋದ್ರಿಂದನೇ ಸಾಧ್ಯ ಆಗಿದ್ದು. ಯಾಕಂದರೆ ನಾನು ಒಬ್ಳಿಗೆ ಮಗು ನೋಡಿಕೊಂಡು ಅಷ್ಟು ದೂರ ನಾಲ್ಕು ಬಸ್ ಹತ್ತಿ ಬರೋಕ್ಕಂತೂ ಆಗ್ತಾ ಇರಲಿಲ್ಲ. ಯಾರೊಬ್ಬರು ಕಮೆಂಟ್ ಹಾಕಿದ್ರಿ, ನಿಮ್ಮ ತಂಗಿ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೀರಾ ಅಂತ. ಹೌದು, ನಿಜವಾಗ್ಲೂ ಅದು ಮಾತು ಸತ್ಯ. ಯಾಕಂದರೆ ಅಷ್ಟು ಸಪೋರ್ಟಿವು. ನಾನೇ ಒಂದು ಮಾತು ಬೈದರೂ ಕೂಡ ಬೈಸ್ಕೋತಾಳೆ. ನನ್ನ ಮಗಳನ್ನ ಅವಳು ಹೆತ್ತಿಲ್ಲ ಅಂದ್ರೂ ಕೂಡ ನನಗಿಂತ ಹೆಚ್ಚು ತಾಯಿಗಿಂತ ಹೆಚ್ಚಾಗಿ ನೋಡ್ಕೋತಾಳೆ. ತುಂಬ ಖುಷಿಯಾಗುತ್ತೆ.
ಫ್ರೆಂಡ್ಸ್ ಅಲ್ಲಿ ಪೂಜೆ ಮಾಡ್ತಾವ್ರೆ, ಅದಕ್ಕೆ ಹಾಗೆ ಹೋಬರಕ್ ಹೋಬರಕ್ ಮಾಡ್ತಾರೆ. ಇದು ಸಂಪ್ರದಾಯ, ನಮ್ಮೂರಲ್ಲೂ ಕೂಡ ಮದ್ವೆಗಳಲ್ಲಿ ದೇವರು ಇದೆತ್ತದಾಗ ಮಾಡ್ತಾರೆ. ಅದನ್ನ ಮಾಡ್ತಾ ಇದ್ರು, ಅದಕ್ಕೋಸ್ಕರ ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಅಂತೇಳಿ ತಗೋತಾ ಇದ್ದೆ ಅಷ್ಟೇನೆ. ಇವಾಗ ಫೋಟೋ ತೆಗೆದ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಕಲ್ಯಾಣಿ ಪೂಜೆ ಎಲ್ಲ ಮುಗೀತು. ಸೊ ಫೋಟೋಸ್ ತೆಗಿತಾ ಇದ್ದೋ. ನಮ್ಮ ಕೃತು ಸುಮ್ಮನೆ ಇರ್ತೇ ಇಲ್ಲ, ಆ ಕಡೆ ಈ ಕಡೆ ಹೋಗ್ತಾಳೆ, ನಮಗ್ ಬೇರೆ ಭಯ. ಹಿಡಿತಾನೇ ಇಲ್ಲ, ತುಂಬಾ ಹಠ ಮಾಡ್ತಾವಳೆ ಎಲ್ಲ ತವೇ. ನಾವು ಒಂದು ಅರ್ಧ ಗಂಟೆ ಫೋಟೋ ತಗೊಳ್ಳೋದನ್ನೇ ಮಾಡಿದೀವಿ, ಟೈಮ್ ವೇಸ್ಟ್ ಆಯ್ತು. ಯಾಕವ್ವ ಎತ್ಕೊಳೆ ಆಯ್ತು, ಎತ್ಕೋತಾಳೆ ಬಾ. ನೋಡಿ ಹೆಂಗ್ ಹಠ ಮಾಡ್ತಾವಳೆ ನೋಡಿ. ನಂಗಂತೂ ಬಲ್ದಾಗ ಕಾಲು ನೋವು, ನನ್ಗೆ ಎತ್ಕೊಂಡು ನಡಿಯಕ್ ಆಯ್ತಾ ಇಲ್ಲ. ಇವಾಗ ಊರೊಳಗಡೆ ಇರೋ ದೇವಸ್ಥಾನಕ್ಕೆ ನಮಗೆ ದಾರಿ ಬೇರೆ ಗೊತ್ತಿಲ್ಲ, ಒಂದಿಬ್ರನ್ನ ಕೇಳ್ಕೊಂಡು ಕೇಳ್ಕೊಂಡು ಹೋಯ್ತಾ ಇದೀವಿ. ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಲ್ಲಿಂದ ಬೆಟ್ಟಕ್ಕೆ ಹೋಗ್ಬಿಟ್ಟು ಈ ದೇವಸ್ಥಾನದಿಂದ ತಿಂಡಿ ತಿನ್ಕೋತೀವಿ ಫಸ್ಟು. ಮೇಲ್ಕೋಟೆಗೆ ಬಂದು ಪುಳಿಯೋಗರೆ ತಿನ್ಲಿಲ್ಲ ಅಂದರೆ ಹೆಂಗೆ, ಪುಳಿಯೋಗರೆ ತಿಂದ್ಬಿಟ್ಟು ಆಮೇಲಿಂದ ಬೆಟ್ಟಕ್ಕೆ ಹೋಗಿ ಬೆಟ್ಟದಿಂದ ಊರಿಗೆ ಹೋಗೋದೇನೆ. ಬನ್ನಿ ನೋಡೋಣ, ಒಳಗಡೆ ವಿಡಿಯೋ ಮಾಡಕ್ ಬಿಡ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ, ಸಾಧ್ಯ ಆದ್ರೆ ವಿಡಿಯೋ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ, ಜಿಲೇಬಿ ಬೇಕು ಅಂತ ಹೇಳಿ ಜಿಲೇಬಿನ ಹಠ ಮಾಡ್ಕೊಂಡು ತಿನ್ನಿಸ್ಕೋತಾವಳೆ. ನೀವು ಸಾಲಿಗ್ರಾಮನಾ? ಹಾ ತಿನ್ನು, ಅಮ್ಮಂಗೆ ಕೊಡು ಚಾಂದಮ್ಮಂಗೆ. ನಾನು ಮಾಮಿ ಮಾಡಿದ್ಮೇಲೆ ತಿನ್ನೋದು, ಮಾಮಿ ಮಾಡಗಂಟ ತಿನ್ನಲ್ಲ ನಾನು. ತಿನ್ನು ನೀವು. ಇಲ್ಲಿ ನೋಡಿ ಫ್ರೆಂಡ್ಸ್, ಕೋತಿ ಚಿನ್ನು, ಕೋತಿ ಇಲ್ಲಿ ಬಾ ಚಿನಿ, ಹಾಯ್ ಹೇಳು ಚಿನಿ. ಕೃತು ಹಾಯ್ ಹೇಳು. ಕೃತು, ಕೃತಿ ಎಲ್ಲಿದೆ ಕೃತು? ಹಾಯ್ ಏನು ಅದನ್ನ ಯಾರಿಗೆ ಹಾಯಿ? ಕೋತಿಗೆ. ಇಲ್ಲಿ ನೋಡಿ ಫ್ರೆಂಡ್ಸ್ ಕೋತಿನ.
ಮೊದಲು ಕಲ್ಯಾಣಿಲಿ ಸ್ನಾನ ಮಾಡೋದಾದರೆ ಮಾಡಿ, ಅಥವಾ ಮನೆಯಿಂದ ಮಾಡ್ಕೊಬಂದಿದ್ರೆ ಕಲ್ಯಾಣಿಲಿ ಪೂಜೆ ಮಾಡಿ ಆನಂತರ ಊರೊಳಗಡೆ ಇರೋ ಈ ದೇವಸ್ಥಾನಕ್ಕೆ ಬರಬೇಕು. ಇದಾದ ಮೇಲೆ ಬೆಟ್ಟಕ್ಕೆ ಹೋಗಬೇಕು. ಒಳಗಡೆ ಪೂಜೆ ಮಾಡೋದಿಲ್ಲ, ಹಾಗಾಗಿ ಆಚೆ ಕಡೆ ಇಲ್ಲಿ ಗರುಡಗಂಬ ಅಂತ ಇದೆ, ಇಲ್ಲೇ ಪೂಜೆ ಮಾಡ್ಕೋತಾ ಇದ್ದೀವಿ. ನನ್ನ ತಂಗಿ ಹೇಳ್ತಾ ಇದ್ಲು, ಬಾಳೆಹಣ್ಣು ಇಟ್ಟ ತಕ್ಷಣ ಹಸು ತಿನ್ಕೋತು, ಹಸುನು ದೇವ್ರ ಸಮಾನ ಅಲ್ವಾ, ಸರಿ ಬಿಡವ ಅಂತ ಅಂದೆ. ನಾವು ತಂದಿರೋ ಕಾಯಿ ಎಲ್ಲ ಒಡ್ಕೊಂಡು ಒಡ್ಕೊಂಡು ಅರಿಶಿನ ಕುಂಕುಮ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಾಕಿ ಅಲ್ಲೇ ಪೂಜೆ ಮಾಡಿಬಿಟ್ಟು, ಹಾಗೆ ಈಚೆ ಕಡೆಯಿಂದ ದೇವ್ರು ಕಾಣುತ್ತೆ, ಸ್ವಲ್ಪ ನೀಟಾಗಿ ಕಾಣಲ್ಲ ಗರ್ಭಗುಡಿದು, ಬಟ್ ದೇವ್ರ ಮುಖ ಕಾಣಿಸುತ್ತಲ್ವ, ಹೆಬ್ಬಾಗಿಲು ಕಾಣಿಸುತ್ತಲ್ವ, ಹಾಗಾಗಿ ಇಲ್ಲೇ ತುಂಬ ಜನ ಪೂಜೆ ಮಾಡ್ತಾಯಿದ್ರು. ನಾವು ಕೇಳ್ಕೊಂಡು ಪೂಜೆ ಮಾಡ್ದೋ. ತುಂಬ ವರ್ಷಗಳಾದ್ಮೇಲೆ ಬಂದರೆ ಎಲ್ಲೆಲ್ಲಿ ಹೋಗಬೇಕು ಅಂತಲೇ ಗೊತ್ತಾಗೋದಿಲ್ಲ.
ನಾವಿಬ್ಬರೇ ಹೋಗಿರೋದ್ರಿಂದ ನಮಗೆ ಸ್ವಲ್ಪ ಸೇಫ್ಟಿ ಕಡಿಮೆನೇ ಇತ್ತು. ನಮಗೆ ಭಯ ಇತ್ತು, ಯಾರಾದ್ರು ಕಳ್ಳರು ಬರ್ತಾರಾ ಅಥವಾ ಮಗು ಬೇರೆ ಇದೆ, ಅವಳು ಆ ಕಡೆ ಈ ಕಡೆ ಓಡೋಗೋದೆಲ್ಲ ಮಾಡ್ತಾಯಿದ್ಲು. ಅದು
ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡು ತಂದೆ, ಒಳ್ಳೇದ್ ಮಾಡಪ್ಪ ಚೆಲುವನಾರಾಯಣ ಸ್ವಾಮಿ, ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಕಾಪಾಡು ತಂದೆ.
ಪಾಪು ಕೈಲಿ ಪೂಜೆ ಮಾಡಿಸ್ಬಿಟ್ಟು ಆಮೇಲಿಂದ ನಾನು ಪೂಜೆ ಮಾಡ್ತಾಯಿದ್ದೆ. ನನ್ನ ಕಷ್ಟಗಳು ಏನೇನಿದೆ, ನಾನು ಏನೇನು ಅನುಭವಿಸ್ತಾ ಇದ್ದೀನಿ ಅದನ್ನೆಲ್ಲ ದೇವ್ರ ಹತ್ರ ಹೇಳ್ಕೊಂಡೆ. ದೇವ್ರಿಗೆ ಎಷ್ಟು ಬೈದಿದ್ದೀನಿ ಅಂದರೆ ನಮ್ಮ ಮನೆ ದೇವ್ರಿಗೆ ನಮ್ಮ ಸಂತು ಹೋದ್ಮೇಲೆ ಅಷ್ಟು ಬೈದಿದ್ದೀನಿ. ಒಂದು ದಿನವೂ ಕರೆಕ್ಟಾಗಿ ದೀಪ ಹಚ್ಚಿಲ್ಲ. ಈಗ ರಾಯರನ್ನ ಪೂಜೆ ಮಾಡಬೇಕಾದ್ರೆ ಮನೆ ದೇವ್ರನ್ನೂ ನೆನೆಸ್ಕೋಬೇಕು, ಮನೆ ದೇವ್ರನ್ನ ಬಿಡಬಾರ್ದು ಅಂತ ಹೇಳಿದ್ರು ಒಬ್ಬರು ಸಿಸ್ಟರು. ಹಾಗಾಗಿ ನಮ್ಮ ಮನೆ ದೇವ್ರ ಹೆಸ್ರು ಹೇಳ್ಬಿಟ್ಟು ಮನೇಲಿ ದೀಪ ಹಚ್ಬೇಕಾದ್ರೆ ರಾಯರಿಗೆ ದೀಪ ಹಚ್ತಾ ಇದ್ದೆ. ಸೊ ಫ್ರೆಂಡ್ಸ್, ನಾನು ಕಾಯಿ ಹೊಡಿತೀನಿ ಅಂತ ಅವಳೆ, ಅವಳು ಕಾಯಿ ಹೊಡಿಯೋಕ್ಕಾಗತ್ತಾ? ಅವ್ರು ಬೇರೆ ಅಲ್ಲಿರೋರು ಒಂದು ಸ್ವಲ್ಪ ಇದು ಮಾಡ್ತಾಯಿದ್ರು. ಇಲ್ಲ ನಾನು ಕಾ ಪಾಪು ಹತ್ರ ಒಡ್ಸಲ್ಲ ಬಿಡಿ, ಪಾಪು ಹತ್ರ ನ್ಯೂಳಿಸ್ತಾ ಇರೋದು ಅಂತ ಹೇಳಿ ಅಮ್ಮ ಹಿಡ್ಗಾಯಿ ಹಾಕಿ ಅಂತೇಳಿ ಹಿಡ್ಗಾಯಿಗೆ ಒಂದು ಎಕ್ಸ್ಟ್ರಾ ಕಾಯಿ ಕೊಟ್ಟಿತ್ತು. ಅವಳು ಹಠ ಮಾಡ್ತಾವಳೆ ಅಲ್ಲಿ, ನಾನು ಹೊಡಿತೀನಿ ನಾನು ಹೊಡಿತೀನಿ ಅಂತ ದೇವ್ರಿಗೆ ನ್ಯೂಳಿಸ್ಬಿಟ್ಟು ಒಡೆದೆ ಕಾಯಿನ.
ಗೋವಿಂದ. ಫ್ರೆಂಡ್ಸ್, ಒಳಗಡೆ ವಿಡಿಯೋ ಮಾಡೋಕ್ಕಾಗಲ್ವೇನೋ. ನಾವು ಐವತ್ತೈವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಗರ್ಭಗುಡಿ ಒಳಗಡೆ ಬಂದು ಸೌಂಡು ಕೇಳಿಸುತ್ತಾ ಕೇಳಿಸಲ್ವೋ? ಜನ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಅವ್ರೆ ಅಂತ. ಫುಲ್ಲು ಹೆವಿ ಜನ. ವಿಡಿಯೋ ಮಾಡಂಗಿಲ್ಲ ಆಕ್ಚುಲಿ.
ನಿಜವಾಗ್ಲೂ ಏನು ನೆನ್ಪು ಮಾಡ್ಕೋತಾ ಇದ್ದೆ ಗೊತ್ತಾ ಫ್ರೆಂಡ್ಸ್, ವೀಡಿಯೋಗೋಸ್ಕರ ಅಂತ ಹೇಳ್ತಾ ಇಲ್ಲ. ಲಾಸ್ಟ್ ಎರಡು ಸಲ ಬಂದಾಗಲೂ ಸಂತು ಕೃತುನ ಎತ್ಕೋತಾ ಇದ್ರು, ನಾನು ಒಬ್ಳ ಕೈಲೇ ಬಿಡ್ತಿರ್ಲಿಲ್ಲ. ಹಾಗೆ ಭುಜದ ಮೇಲೆ ಎತ್ಕೊಂಡು ನಿಂತ್ಕೋತಾ ಇದ್ರು. ಬೇರೆ ಅಪ್ತಿರು ಅವ್ರ ಮಕ್ಕಳನ್ನ ಭುಜದ ಮೇಲೆ ಎತ್ಕೊಂಡಿದ್ದಾಗ ನಾನು ತುಂಬ ಫೀಲ್ ಮಾಡಿಕೊಂಡೆ, ನನ್ನ ಮಗ್ಳಿಗೆ ಆ ಭಾಗ್ಯ ಇಲ್ವಲ್ಲಪ್ಪ ದೇವ್ರೆ, ಯಾಕಪ್ಪ ಈ ಥರ ಮಾಡಿದೆ, ನನ್ನ ಮಗ್ಳಿಗೆ ಅದೃಷ್ಟ ಅಪ್ಪ ಅನ್ನೋದನ್ನೇ ಕಿತ್ಕೊಂಡ್ಬಿಟ್ಟಲ್ಲ ಪ್ರೀತಿನ ಅಂತ. ಸೊ ನನ್ನ ಮಗ್ಳಿಗೆ ಅದು ಇಲ್ಲವೇ ಇಲ್ಲ, ನಾನು ಒಬ್ಬಳೇ ಎಷ್ಟು ಅಂತ ಬ್ಯಾಲೆನ್ಸ್ ಮಾಡೋಕ್ಕಾಗತ್ತೆ ನನಗೆ. ನನ್ನ ಮಗುನ ಕಟ್ಕೊಂಡು ಓಡಾಡೋದೇ ಕಷ್ಟ, ಅಂಥದ್ರಲ್ಲಿ ಇಂಥ ರಶ್ಶಲ್ಲಿ ಇಂಥ ಪುಣ್ಯ ಸ್ಥಳಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಆಗೋದೇ ಇಲ್ಲ.
ಮೊಬೈಲ್ ಹೆಂಗ್ ಹಿಡ್ಕೊಂಡು ಉಳ್ಕೊಂಡದ? ಕ್ಯಾಮ್ರಾ ಆನ್ ಮಾಡಿದ್ದೀರಾ?
ಇಲ್ಲ.
ಮತ್ತೆ ಬ್ಯಾಗಲ್ಲಿ ಇಟ್ಕೊಳ್ಳಿ.
ಫ್ರೆಂಡ್ಸ್, ನೀವೇ ನೋಡಿದ್ರಲ್ಲ, ಕ್ಯಾಮ್ರಾ ಮೊಬೈಲ್ ಆಫ್ ಮಾಡಿಬಿಟ್ಟೆ, ವೀಡಿಯೋ ಮಾಡ್ಕೊಳ್ಳೋಣ ನಿಮಗೆ ತೋರ್ಸೋಣ ಅಂದ್ಕೊಂಡೆ, ಆಗಲೇ ಇಲ್ಲ. ಪಾಪು ನನ್ನ ತಂಗಿ ಸ್ವಲ್ಪ ಹಿಂದೆ ಇದ್ದರು, ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ಬಂದ ತಕ್ಷಣ ಇನ್ನೇನು ಹುಂಡಿಗೆ ದುಡ್ಡು ಹಾಕಿಸ್ಬೇಕಿತ್ತಲ್ವ ಕೃತು ಕೈಲಿ, ಹುಂಡಿಗೆ ದುಡ್ಡು ಹಾಕ್ಸೋಣ ಅಂತ ಹೇಳಿ ನೋಡ್ತಾ ಇದ್ದೆ. ನನ್ನ ತಂಗಿ ಬಂದ ತಕ್ಷಣ ಪಾಪುನ ಹಿಡ್ಕೊಂಡು ದೇವ್ರ ಹೆಸ್ರೆಲ್ಲ ಹೇಳ್ಸಿ ಒಳ್ಳೇದು ಮಾಡಪ್ಪ ಅಂತ ಹೇಳಿಸಿ ಪಾಪು ಕೈಲಿ ನೂರ ಒಂದು ರೂಪಾಯಿ ಹಾಕಿಸ್ದೆ ಹುಂಡಿಗೆ. ಜಾಸ್ತಿ ದುಡ್ಡಿರಲಿಲ್ಲ ಹಾಕ್ಸೋಕ್ಕೆ. ಅಲ್ಲಿಂದ ಬಂದು ಅಲ್ಲಿ ಸಣ್ಣ ಸಣ್ಣ ದೇವ್ರುಗಳಿದೆ ಒಂದೆರಡು ಮೂರು, ಅಲ್ಲೆಲ್ಲ ಹೋಗಿ ತೀರ್ಥ ಇಸ್ಕೊಂಡು ಹಾಗೆಯೇ ಕಡೆ ಹೋಗ್ತಾ ಇದ್ದೋ. ಅಷ್ಟರಲ್ಲೇ ಫುಲ್ ಟಯರ್ಡ್ ಆಗಿತ್ತು, ಅಷ್ಟು ರಶ್ ಇತ್ತು. ನೀವು ನೋಡ್ತಾ ಇದ್ದೀರಾ ಎಷ್ಟು ರಶ್ ಇದೆ ಅಂತ ಹೇಳಿ. ನಾನು ಎಲ್ಲ ಕಡೆ ಬೈತಾರೆ ಅಂತ ಭಯ ಆದರೂ ಕೂಡ ಗೊತ್ತಾಗ್ದಂಗೆ ಸಣ್ಣ ಸಣ್ಣ ತೀರ್ಥಗಳನ್ನ ತೊಗೊಂಡೆ.
ಬೀಳು ಇಲ್ಲ, ಬೀಳು.
ಲಾಸ್ಟಲ್ಲಿ ಎಲ್ಲ ಒಂದು ರೌಂಡ್ ಬಂದಮೇಲೆ ಸೊ ಅಡ್ಡ ಬೀಳ್ತಾ ಇದ್ದೋ, ಕೃತುಗೂ ಕೂಡ ಅಡ್ಡ ಬೀಳಿಸ್ದೆ. ನನ್ನ ಮಗಳು ದೇವ್ರ ವಿಚಾರದಲ್ಲಿ ಅಂತೂ ಹೇಳಿದ ಮಾತು ಕೇಳ್ತಾಳೆ, ಅದೊಂದು ಖುಷಿ ವಿಚಾರ.
ಹೇಳು.
ನಾನು ಕೂಡ ಅಡ್ಡ ಬಿದ್ದು ನನ್ನ ಜೀವನದ ದಾರಿ ಹಿಂದೆ ತೋರಿಸ್ಕೊಟ್ಟು.
ಬೇಕಪ್ಪ ಮನೆ ದೇವರೇ, ಕೈ ಹಿಡಿದು ಕಾಪಾಡು ತಂದೆ, ನನ್ನ ನನ್ನ ಮಗಳ ಜೀವನಕ್ಕೆ ಒಂದು ದಾರಿ ತೋರ್ಸಪ್ಪ ಅಂತ ಹೇಳಿ ಬೇಡ್ಕೊಂಡು ಲಾಸ್ಟು ಹೊರಟು. ಇವಾಗ ಎಕ್ಸಿಟ್ ಆಗಬೇಕಾದ್ರೆ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ರಶ್ ಇದೆ ನೋಡಿ. ಅವರೆಲ್ಲ ಒಳಗಡೆ ಹೋಗ್ತಾ ಇರೋರು.
ನಡೆಯಪ್ಪ ನಡೆಯಪ್ಪ.
ಆಲ್ರೆಡಿ ಟೈಮ್ ಬಂದು ಹನ್ನೆರಡು ಗಂಟೆ. ಒಂದು ಹತ್ತು ನಿಮಿಷ ಕೆಳಗಡೆ ನಡ್ಕೊಬಂದರೆ ಈ ಥರ ಚಿಕ್ಕ ಚಿಕ್ಕದು ಹೋಟೆಲ್ಸ್ ಇದೆ. ಇಲ್ಲಿ ತಿಂಡಿ ತಿನ್ನೋಣ ಅಂತ ಹೇಳಿ ಕೂತ್ಕೊಂಡು ಅವ್ರು ಬ್ಯುಸಿ ಇದ್ದರು. ಒಂದು ಐದು ನಿಮಿಷ ವೆಯ್ಟ್ ಮಾಡ್ದು. ನಿಮಗೆ ಗೊತ್ತು, ಮೇಲ್ಕೋಟೆಗೆ ಬಂದು ಮೇಲ್ಕೋಟೆ ಪುಳಿಯೋಗರೆ ತಿಂದಿಲ್ಲ ಅಂತ ಹೇಳಿದ್ರೆ ಏನು ಚಂದ. ಹಾಗಾಗಿ ನಾವು ಎರಡು ಪ್ಲೇಟ್ ಪುಳಿಯೋಗರೆ ತೊಗೊಂಡು, ಕೃತುಗೆ ಇಡ್ಲಿ ತೊಗೊಂಡು, ಸಾಂಬಾರು ಕೂಡ ಇಡ್ಲಿ ಸಾಂಬಾರು ಚೆನ್ನಾಗಿತ್ತು ಅಂತೇಳಿ, ಸಪ್ಪೆ ಇತ್ತು ಅಂತೇಳಿ ಎಲ್ಲವನ್ನ ಅವಳೇ ತಿನ್ಕೊಂಡ್ಲು. ಎರಡು ಇಡ್ಲಿ ತಿಂದ್ಲು. ಹಾಗೆ ಇನ್ನೊಂದು ಇಡ್ಲಿ ಬೇಕು ಅಂತ ಕೇಳಿದ್ಲು. ಸರಿ ಆರ್ಡ್ರ್ ಮಾಡೋಣ ಅನ್ನೋಷ್ಟರಲ್ಲಿ ಬೇಡಮ್ಮ, ನಂಗೆ ಹೊಟ್ಟೆ ತುಂಬ್ಕೋತು ಸಾಕು ಅಂದು. ಅಲ್ಲಿ ಸಾಂಬಾರು ಕೊಟ್ಟಿದ್ದಾರಲ್ಲ, ಅದು ಸಾಂಬಾರು ಒಂಥರ ಚೆನ್ನಾಗಿತ್ತು. ನಾವು ಪುಳಿಯೋಗರೆಗೆ ಸ್ವಲ್ಪ ತಗೊಳ್ಳೋಣ ಅಂದರೆ ಕೊಡಲ್ಲ, ಬೇಕಾದರೆ ನೀವು ಚಟ್ನಿ ತಗೊಳ್ಳಿ ಅಂತಿದ್ಲು. ಹಾಗೆ ನಮಗೆ ಅವಳಿಗೆ ತಿನ್ನಿಸ್ಬೇಕು ಅನ್ನೋ ಹಿಂಸೆ ಇಲ್ಲ, ಯಾಕಂದರೆ ಚಿಕ್ಕ ವಯಸ್ಸಿಂದ ಅವಳಿಗೆ ತಟ್ಟೆಗೆ ಹಾಕಿ ನಾವು ರೂಢಿ ಮಾಡಿರೋದ್ರಿಂದ ಅವಳೇನೆ ತೊಗೊಂಡು ತಿಂತಾಳೆ. ಸೊ ಅದರಲ್ಲಿ ನಮಗೆ ಹಿಂಸೆ ಇಲ್ಲ. ಅಲ್ಲಿಂದ ಬಂದಿದೆ ನಾವು ಆಂಜನೇಯ ದೇವಸ್ಥಾನ. ಅಲ್ಲಿ ಕೆಳಗಡೆ ಇದೆ ಇದೊಂದು ಆಂಜನೇಯ ದೇವಸ್ಥಾನ. ನಾವು ಲಾಸ್ಟ್ ಎರಡು ಸಲ ಬಂದಾಗಲೂ ಸಂತು ಜೊತೆ ಇಲ್ಲಿಗೆ ಆಂಜನೇಯ ದೇವಸ್ಥಾನಕ್ಕೆ ಬಂದು ಈ ಥರ ತೀರ್ಥ ಇಸ್ಕೊಂಡು ಕೈ ಮುಕ್ಕೊಂಡು ಹೋಗಿದ್ದು. ನನ್ನ ತಂಗಿ ಸಣ್ಣ ಸಣ್ಣ ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂದ್ಲು, ಬಟ್ ನಾನು ಕೇಳಲಿಲ್ಲ, ಕರ್ಕೊಂಡು ಬಂದೆ.
ಹತ್ತಕ್ಕಾಗಲ್ಲ ಅಂತ ಹೇಳಿ ಆಟೋದಲ್ಲಿ ಹೋಗ್ತಾ ಇದೀವಿ. ನಿಜವಾಗ್ಲೂ ಈಗ್ಲೇ ಆಗ್ತಾ ಇಲ್ಲ, ಅಷ್ಟು ಗೋಳುತ್ತವಳೆ. ಯಪ್ಪ ಎಷ್ಟು ಹಠ, ಈಗ್ಲೂನು ಕೂಡ ಅದ್ ತಗೊಡು ಇದ್ ತಗೊಡು ಅಂತ ಫುಲ್ ಹಠ ಮಾಡ್ತಾವಳೆ. ಅದಕ್ಕೆ ನಡ್ಕೊಂಡು ಹೋಗಕ್ಕಾಗಲ್ಲ, ಬೆಟ್ಟ ಹತ್ತಕ್ಕಾಗಲ್ಲ ಪಾಪುನ ಕಟ್ಕೊಂಡು ಅಂತ ಹೇಳಿ ಆಟೋದಲ್ಲಿ ಹೋಗ್ತಾ ಇದೀವಿ ಫ್ರೆಂಡ್ಸ್ ಎಲ್ರುವೆ. ಅರ್ಧಕ್ಕಷ್ಟೇ ಬೆಟ್ಟಕ್ಕೆ ಅವರು ಡ್ರಾಪ್ ಮಾಡೋದು ಆಟೋದವರು. ಇನ್ನು ಸ್ವಲ್ಪ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಇಲ್ಲೆಲ್ಲ ಮಂಕಿಗಳೆಲ್ಲ ಜಾಸ್ತಿ ಅವೆ, ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ಆಗ್ಲೇ. ನಮ್ಗಂತೂ ಎನರ್ಜಿನೇ ಇಲ್ಲ. ಚಂದ ಮಗ ಹುಷಾರು, ನಾವತ್ತದೇ ಕಷ್ಟ, ಇನ್ ಮಗ ಹೆಂಗ್ ಮೆಟ್ಲತ್ತದೋ. ಫ್ರೆಂಡ್ಸ್ ವಯಸ್ಸಾಗೋಯ್ತು ಫ್ರೆಂಡ್ಸ್, ಮೆಟ್ಲತ್ತಕ್ಕೆ ಶಕ್ತಿ ಇಲ್ಲ. ಗೋವಿಂದ ಗೋವಿಂದ ಹತ್ತು, ಗೋವಿಂದ ಗೋವಿಂದ ಅನ್ಕೊಂಡು ಕಾಲ್ ನೋವು ಕಾಣೋದಿಲ್ಲ, ಹತ್ರಿ ಗೋವಿಂದ ಗೋವಿಂದ ಅಂತ. ಫ್ರೆಂಡ್ ಅವಳು ನೋಡಿ ಮತ್ತೆ ಒಂದು ಹತ್ತು ಮೆಟ್ಲು ಹತ್ಲದು ಹಠ ಮಾಡ್ತಾವಳೆ ನನ್ನ ತಂಗಿ ಎತ್ಕೊಂಡವಳೆ. ಅದಕ್ಕೆ ಗೋವಿಂದ ಗೋವಿಂದ ಅಂತ ಹತ್ತಿ ನೋವು ಏನು ಕಾಣಲ್ಲ ಅಂತ ಹೇಳ್ತಾ ಇದ್ದೀನಿ. ಆ ಟಾಪ್ ಮೇಕ್ ಹೋಗ್ಬೇಕು ನಾವು, ನಂಗೆ ಉಸಿರೇ ಬತ್ತು ಫ್ರೆಂಡ್ಸ್. ಚಿನಿ ಚಿನಿ ಕೋತಿ ಬಿಸ್ಕೆಟ್ ಕೊಡೋಣ, ಕೊಡು ಕೋತಿಗೊಂದು ಬಿಸ್ಕೆಟಾ? ಚಿನ್ನು ಕೋತಿ ನೋಡಲಿ, ಹೂನೇ ತಿಂತೈತೆ. ಕೊಡು ಚಿನ್ನು ಬೇಗ.
ಹೆಂಗ್ ತಿಂತ ನೋಡಲಿ, ಬಿಚ್ಕೋತಾ ನೋಡಲಿ, ಅಲ್ಲಿ ನೋಡಲಿ, ಅಲ್ಲಿ ನೋಡಲಿ. ಕ್ರೀಮೆಲ್ಲ ನೆತ್ತಿತಾರೆ, ಕ್ರೀಮ ಕೆರ್ದ ಹೆಂಗ್ ಬರ್ತೀರಾ? ಫ್ರೆಂಡ್ಸ್, ನಿಮಗೆ ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ಕಲ್ಯಾಣಿ ಎಲ್ಲ ಕಾಣಿಸುತ್ತೆ. ಏನ್ ಸಖತ್ತಾಗೈತೆ ಅಂತ ವ್ಯೂ. ನಾನು ಎಲ್ಲಿಂದ ಬಂದೆ ಗೊತ್ತಾ ಕ್ಯೂಗೆ? ಅಲ್ಲಿಂದನೂ ಕೂಡ ಕ್ಯೂ ಇದೆ, ಇನ್ನು ಮುಂದೆನೂ ಕೂಡ ಕ್ಯೂ ಇದೆ. ಸೊ ನೋಡಿ ಎಷ್ಟು ರಶ್ ಇದೆ ಅಂತ ಹೇಳಿದ್ರೆ, ಅಪ್ಪ ನಾವು ಇವತ್ತೇ ಬಂದ್ಬಿಟ್ಟಿದೀವಿ. ನನ್ನ ತಂಗಿ ಅಲ್ಲೆಲ್ಲೋ ಕೂತಿದ್ದಾಳೆ. ಇದು ಬೆಟ್ಟ ಹತ್ತಕ್ಕಾಗೋದಿಲ್ಲ ಅಂದ್ಬಿಟ್ಟು ಹೆವಿ ಕ್ಯೂ ಇತ್ತು. ನನ್ನ ತಂಗಿ ಆಗಲ್ಲ ಅಂತ ಹೇಳಿ ಹೋದ್ಲು. ನಮ್ಮ ಕೃತನು ಕಳಿಸ್ದೆ. ನಾನು ಹಣಕಾಯಿ ತಂದಿದ್ನಲ್ವ, ಅರ್ಧಕ್ಕೆ ಬಂದು ವಾಪಸ್ ಹೋಗ್ಬಾರ್ದು ಅಂತ ಹೇಳಿ ನಾನು ಒಬ್ಬಳೇ ಬೆಟ್ಟ ಹತ್ತಿ ಅಲ್ಲಿ ಒಳಗಡೆ ಇರೋ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಅವಳು ಬೇರೆ ಎತ್ಕೊಂಡು ನಡಿ ಎತ್ಕೊಂಡು ನಡಿ ಅಂತಾಳೆ. ಇಲ್ಲಿ ಇಷ್ಟೊಂದು ಕ್ಯೂ ಐತೆ, ಮತ್ತೆ ಮೆಟ್ಲೈತೆ. ಅದಕ್ಕೆ ಅವಳು ನನಗೆ ಆಗಲ್ಲ ಅಕ್ಕ, ನನ್ಗೆ ಆಯ್ತಾ ಇಲ್ಲ ಅಂದು ನನ್ನ ತಂಗಿ ನನ್ನ ತಂಗಿ ಜೊತೆ ಪಾಪನು ಕೂಡ ಕಳಿಸ್ಬಿಟ್ಟೆ. ಅವ್ರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಾನು ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಗಂಟೆ ಆಗ್ಬೋದು ಇಲ್ಲಿಂದ ಹೋಗೋಕ್ಕೆ. ನಂದು
ಇದು ಬೆಟ್ಟದಲ್ಲಿರೋ ದೇವರು ಯೋಗ ನರಸಿಂಹಸ್ವಾಮಿ ಅಂತ ಹೇಳಿ ಅಲ್ಲಿ ಮೇಲ್ಗಡೆ ಕಟ್ಟಿದ್ದಾರೆ ನೋಡಿ ತೊಟ್ಲು ಅಥವಾ ಏನೇನೋ ಹರಕೆ ಮಾಡ್ಕೊಂಡಿರೋರು. ಜಾಸ್ತಿ ತೊಟ್ಲೇ ಇದೆ, ಮಕ್ಕಳಾಗದೆ ಹೋದವರು ಮೋಸ್ಟ್ಲಿ ತೊಟ್ಲು ಕಟ್ತೀನಿ ಅಂತ ಹರಕೆ ಮಾಡ್ಕೊಂಡು ಕಟ್ಟಿದ್ದಾರೆ ಅನಿಸುತ್ತೆ. ಇದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಆ್ಯಂಡ್ ಅಲ್ಲಿ ಫೋನ್ ಯಾರು ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರು.
ಫ್ರೆಂಡ್ಸ್, ಇವಾಗ ಮುಗೀತು, ವಾಪಸ್ ರಿಟರ್ನ್ ಹೋಗ್ತಾ ಇದ್ದೀನಿ. ಅಲ್ಲಿ ಕ್ಯೂ ನೋಡ್ಬೋದು, ಇವರೆಲ್ಲ ಒಳಗಡೆ ಹೋಗಕ್ ನಿಂತಿರೋದು. ಎಷ್ಟು ಜನಗಳಿದ್ದಾರೆ ನೋಡಿ, ಹೆವಿ ಕ್ಯೂ ಅಂದ್ರೆ ಕ್ಯೂ. ನಾನು ಎರಡ್ ಸಲ ನಮ್ಮ ಸಂತೋರ್ ಜೊತೆ ಬಂದಾಗ್ಲೂ ಇಷ್ಟೊಂದು ಕ್ಯೂ ಇರ್ಲಿಲ್ಲ. ಗೋವಿಂದ ಗೋವಿಂದ ಗೋವಿಂದ. ಏನಪ್ಪ ಮುಗೀತು. ಹೆಚ್ಚು ಕಡಿಮೆ ಒಂದು ಕಾಲು ಗಂಟೆ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀನಿ. ಒಂದೇ ನಿಮಿಷ ಅಲ್ಲಿ ಒಂದು ನಿಮಿಷನೂ ನಿಂತ್ಕೊಳ್ಳೋಕ್ ಬಿಡಲ್ಲ. ನಾನು ಮಾತ್ರ ಅಳ್ಳಾಡ್ದಂಗೆ ಒಂದು ನಿಮಿಷ ನಿಂತ್ಕೊಂಡಿದ್ದೆ. ಜಾಸ್ತಿ ಬೇಡಿಕೆಗಳವಲ್ಲ, ಹಾಗಾಗಿ. ಸೊ ಅಲ್ಲಿ ವ್ಯೂ ಕಾಣುತ್ತೆ ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದಾರೆ ವ್ಯೂ ನೋಡೋಕ್ಕೆ. ನಾನೀಗ ವ್ಯೂ ನೋಡೋ ಪರಿಸ್ಥಿತಿಲಿಲ್ಲ ಫ್ರೆಂಡ್ಸ್. ನನ್ನ ತಂಗಿನ ಹೋಗ್ಬೇಕು, ಎಲ್ಲ ನನ್ನೇ ನೋಡ್ತಾವ್ರೆ. ಕ್ಯಾಮ್ರಾ ಆಫ್ ಮಾಡ್ಬಿಡ್ತೀನಿ. ಸೊ ಹೆವಿ ಕ್ಯೂ ನೋಡಿ. ಅತ್ತೂ ಸಿಕ್ಕಿದ್ರು. ನೂರು ರೂಪಾಯಿ ಕೇಳ್ತಾರೆ ಅವ್ರು, ಬೇರೆ ಇದ್ದಾರೆ ಪ್ಯಾಸೆಂಜರು ಬಸ್ ಸ್ಟಾಪ್ಗೆ. ಹಾ, ಬೇರೆಯವ್ರು ಇದ್ದಾರೆ ಪ್ಯಾಸೆಂಜರು, ಅದ್ರ ಜೊತೆಗೆ ನಮ್ಮಿಬ್ರು ಕರ್ಕೊಂಡೋಗಿ ನೂರು ರೂಪಾಯಿ ಕೇಳ್ತಾರೆ. ಅದಕ್ಕೆ ನೂರು ರೂಪಾಯಿ ಕೇಳಿದ್ರು ಫ್ರೆಂಡ್ಸ್. ಅದಕ್ಕೆ ನಮ್ಮ ನಮ್ಮಿಬ್ರನ್ನೇ ಕರ್ಕೊಂಡು ಹೋದ್ರೆ ಅಟ್ಲೀಸ್ಟ್ ಕೊಡೋಣ, ಬೇರೆ ಪ್ಯಾಸೆಂಜರ್ ಜೊತೆಗೆ ನಮ್ಮನ್ನು ಕೂರಿಸ್ಕೊಂಡು ಹೋಗೋಕ್ಕೆ ಹಂಡ್ರೆಡ್ ರುಪೀಸು. ನಡ್ಕೊಂಡು ಹೋದ್ರೆ ಏನೊಂದು ಹತ್ತು ಹದಿನೈದು ನಿಮಿಷ ಆಗುತ್ತೆ. ಅದಕ್ಕೆ ನಡ್ಕೊಂಡೇ ಹೋಗ್ತಾ ಇದೀವಿ. ನನ್ನ ತಂಗಿ ಕೃತನ್ ಕರ್ಕೊಂಡಲ್ಲಿ ಮುಂದೆ ಮುಂದೆ ಹೋಗೇ ಬಿಟ್ಲು. ಅಪ್ಪ, ನಾನು ಫ್ರೀ ಬಸ್ ಚಾರ್ಜ್ ಅಲ್ವಾ ಅಂದ್ಕೊಂಡು ಬಂದೆ, ಬಟ್ ನಾನು ಅಂದ್ಕೊಂಡಿದ್ದಕ್ಕಿಂತ ಆ್ಯಕ್ಚುಲಿ ಜಾಸ್ತಿ ದುಡ್ಡೇ ಖರ್ಚಾಯಿತು.
ಏನು ಮಾಡೋಕ್ಕಾಗಲ್ಲ. ಅವಳಿಗಿನ್ನೂ ಗೊಂಬೆನೂ ಬೇಕು, ಅದೇನೇನೋ ಬೇಕು ಅಂತೆಲ್ಲ ಹೊರ್ಕೊಂಡಿದ್ಲು, ಮರ್ತ್ಕೊಬಿಟ್ಟವಳೆ ಸದ್ಯಕ್ಕೆ. ಈಗ ಸದ್ಯಕ್ಕೆ ಹಂಗಂಗೆ ಸುಮ್ಮನೆ ಬಸ್ ಸ್ಟಾಪಿಗೆ ಕರ್ಕೊಂಡು ಹೋಗ್ತೀವಿ. ನಮ್ಮ ಬಡ್ಜೆಟಲ್ಲಿ ಬಂದಿದ್ದ ದುಡ್ಡೆಲ್ಲ ಮುಗ್ದೋಯ್ತು ಫ್ರೆಂಡ್ಸ್, ಎಲ್ಲ ಖಾಲಿ ಖಾಲಿ. ಒಟ್ಟಿಗೆ ದರ್ಶನ ಆಯಿತು. ಹೆವಿ ರಶ್ಶು, ಯಾಕಂದರೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಇನ್ನೊಂದು ಶ್ರಾವಣ ಶನಿವಾರ, ತುಂಬ ರಶ್ಶು. ಯಪ್ಪ, ನನಗೆ ಒಂದೊಂದು ಮೆಟ್ಲು ಹತ್ತುತ್ತಾ ಇದ್ರೂ ನಮ್ಮ ಸಂತು ಜೊತೆ ಮೆಟ್ಲು ಹತ್ತಿದ್ದು. ಯಾಕಂದರೆ ನಾನು ಪ್ರೆಗ್ನೆಂಟ್ ಅವಾಗ, ನಮ್ಮ ಕೃತು ಹೊಟ್ಟೆಲಿದ್ಲು, ನಾಲ್ಕು ತಿಂಗಳು ಐದು ತಿಂಗಳು ಇತ್ತು. ನಾನು ಬರಲ್ಲ ಅಂದ್ರೂ ಜೊತೇಲಿ ಕೈ ಹಿಡ್ಕೊಂಡು ಮೆಟ್ಲು ಹತ್ತಿಸ್ಕೊಂಡು ಕರ್ಕೊಂಡೋಗಿತ್ತು ನಮ್ಮ ಸಂತು. ಅದೆಲ್ಲ ನೆನಪಾಗ್ತಿತ್ತು. ಇನ್ನೊಂದು ನಮ್ಮ ಕೃತುಗೆ ಒಂದು ಒಂದು ವರ್ಷದ ಮೇಲೆ ಮೂರು ತಿಂಗಳು ಏನೋ ಆಗಿದ್ದಾಗ ಮುಡಿ ಕೊಡೋಕ್ಕೆ ಅಂತ ಹೇಳಿ ಬಂದಿದ್ದು, ಆವಾಗಲೂ ಬೆಟ್ಟ ಹತ್ತಿದ್ದು, ಅದೆಲ್ಲ ನೆನಪಾಯ್ತಿತ್ತು. ನನ್ನ ಸಂತೂರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ನಾನು ಮದುವೆ ಆದಮೇಲೆ ನಾನು ಎರಡೇ ಸಲ ಮನೆ ದೇವ್ರಿಗೆ ಬಂದಿದ್ದು ನಮ್ಮ ಸಂತು ಜೊತೆ. ಈಗ ಸಂತು ಅವರಿಲ್ಲ, ನಾನು ಪಾಪು ನನ್ನ ತಂಗಿ ಜೊತೆ ಬಂದಿದ್ದೀವಿ. ಇದು ಮೂರನೇ ಸಲ ಮನೆ ದೇವ್ರಿಗೆ ಬರ್ತಾ ಇರೋದು. ಅದು ಏನು ದೇವರು ಅದೇನು ದಾರಿ ತೋರಿಸ್ತಾರೆ, ನಮ್ಮನ್ನ ಎಲ್ಲೂ ಕರ್ಕೊಂಡು ಹೋಗ್ಬಿಡ್ತಾರೆ ನನ್ನ ಕೃತುನ ನೋಡೋಣ. ಸೊ ಬರಬೇಕಿತ್ತು ಮನೆ ದೇವ್ರಿಗೆ, ನಮ್ಮ ಕಷ್ಟಗಳನ್ನ ಹೇಳ್ಕೋಬೇಕಿತ್ತು, ದಾರಿ ತೋರ್ಸಪ್ಪ ಅಂತ ಬೇಡ್ಕೋಬೇಕಾಗಿತ್ತು. ಎಲ್ಲ ಕೇಳ್ಕೊಂಡಿದ್ದೀನಿ. ನಮ್ಮನ್ನ ನನ್ನ ನನ್ನ ಮಗಳು ಜೀವನನ ಯಾವ ಕಡೆಗೆ ಯಾವ ಕಡೆಗೆ ಹೋಗಿ ನೀವು ಒಳ್ಳೇದಾಗುತ್ತೆ ಅಂತ ದಾರಿ ತೋರಿಸ್ತಾರೆ, ಆ ಕಡೆಗೆ ಹೋಯ್ತೀವಿ. ಯಾಕಂದರೆ ನನಗೆ ಟೋಟಲಿ ಕನ್ಫ್ಯೂಷನಲ್ಲಿದ್ದೀನಿ, ಯಾವುದು ಡಿಸೈಡ್ ತಗೊಳ್ಳಿ, ಹೇಗೆ ಮಾಡಲಿ, ಏನು ಒಂದು ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ನಾನು ತುಂಬ ಜನ ವ್ಲಾಗ್ಸ್ ಮಾಡ್ತಿರೋದ್ರಿಂದ ತಿರುಗಿ ತಿರುಗಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಈ ಹುಡುಗಿ ಏನಕ್ಕೆ ಈ ಥರ ಹೋಗ್ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ಹೇಳಿ. ಆ್ಯಂಡ್ ಬಸ್ಸಲ್ಲಿ ಒಂದು ಹುಡುಗ, ಅಕ್ಕ ವ್ಲಾಗ್ಸ್ ಮಾಡ್ತೀರಾ ನೀವು ಅಂತ ಕೇಳೇ ಬಿಟ್ಟ. ಹಾಂ ಹೌದು ಕಣಪ್ಪ ಅಂತ ಅಂದೆ. ನಮಗಂತೂ ಸುಸ್ತಾಗಿರೋದ್ರಿಂದ ಬಸ್ಸಲ್ಲಿ ಸೀಟ್ಗಳು ಸಿಕ್ಬಿಟ್ರೆ ಸಾಕು. ನನ್ನ ತಂಗಿ ಪಾಪು ಮುಂದೆ ಮುಂದೆ ಹೆವಿ ಮುಂದೆ ಹೋಗೇ ಬಿಟ್ರು ಫ್ರೆಂಡ್ಸ್. ನಾನು ನೋಡ್ತೀನಿ ಏನೇ ಸಿಗುತ್ತೆ, ಎಷ್ಟೊತ್ತಿಗೆ ಬಸ್ ಸಿಗುತ್ತೆ, ಎಷ್ಟೊತ್ತಿಗೆಲ್ಲ ಹೋಗ್ತೀವಿ ಅಂತ ಹೇಳಿ. ಅಪ್ಪ ನೆನಪುಗಳು ಆಗೋದಿಲ್ಲ, ಎಷ್ಟೇ ವರ್ಷಗಳು ಹೋದ್ರೂ ಆ ಜಾಗಕ್ಕೆ ಆ ಪ್ಲೇಸ್ಗೆ ಹೋದಾಗ ಅದೆಲ್ಲ ನೆನಪಾಗ್ಬಿಡ್ತದೆ. ಏನು ಮಾಡ್ತೀರಾ, ಯಾವ ದೇವರುವೇ ಕಾಪಾಡಲಿಲ್ಲ ಫ್ರೆಂಡ್ಸ್. ನಮ್ಮ ಕೃತುನ ಕರ್ಕೊಂಡು ಹೋಗ್ಬಿಟ್ರೆ ನಮ್ಮ ಮಾನ ಮರ್ಯಾದೆ ತೆಗ್ದಾಕ್ಬಿಡ್ತಾಳೆ. ಎಷ್ಟು ರೂಪಾಯಿ ಅಂತದು ಕ್ಯಾಂಡಿ?
ಕ್ಯಾಂಡಿ ಇಲ್ವಣ್ಣ?
ಹತ್ತು ರೂಪಾಯಿ ಇಲ್ವಾ?
ಆಯ್ತು, ಕಪ್ಪ ಕೊಡಿ ಟೆನ್.
ಈ ನನ್ನ ಮಗಳು ತಿನ್ನಕ್ಕೆ ಆಗೈತೆ ಫ್ರೆಂಡ್ಸ್ ಒಂದು ಮುನ್ನೂರು ರೂಪಾಯಿ ಬೆಳಗ್ಗೆಯಿಂದ. ನಮ್ಮ ತಾವು ದುಡ್ಡು ಬೇರೆ ಇಲ್ಲ. ನನ್ನ ಮಗಳು ಹೇಳಿದ ಮತ್ತೆ ಕೇಳೋದಿಲ್ಲ. ನನ್ನ ದುಡ್ಡೆಲ್ಲ ಖಾಲಿ ಆಯ್ತು. ನನ್ನ ತಂಗಿ ಸ್ಕ್ಯಾನ್ ಮಾಡ್ತಾವಳು ನೋಡಿ ಐಸ್ ಕ್ರೀಮ್ಗೆ. ಅಯ್ಯಪ್ಪ, ನನ್ನ ಮಗಳು ಇಷ್ಟೋ ನೋಡಿ ಲಂಗನೂ ತೆಗ್ದಾಕ್ಬಿಟ್ಟಿದೀವಿ, ಬರೀ ಚಡ್ಡಿಲ್ಲ ಅವಳೆ.
ಮೇಲ್ಕೋಟೆ ಬಸ್ ಸ್ಟಾಪಲ್ಲಿ, ಬೆಟ್ಟದ ಮೇಲೆ ಬಸ್ ಸ್ಟಾಪ್ ಇದೆ, ಅಲ್ಲೊಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡ್ದೋ, ಬಸ್ ಬಂತು. ಓಡೋಗಿ ಹತ್ತಿದ್ರು ಕೂಡ ಸೀಟ್ ಸಿಗಲಿಲ್ಲ, ನಿಂತಿದ್ದೋ ಫ್ರೆಂಡ್ಸ್. ಏನು ಗೊತ್ತಾ, ಮಗು ಮಲಗಿದ್ರು ನಾವು ಅಷ್ಟು ಕಷ್ಟಪಟ್ಟು ನಿಂತ್ಕೊಂಡಿದ್ರು ಒಬ್ಬರೇ ಒಬ್ಬರು ಸೀಟ್ ಕೊಡಲಿಲ್ಲ, ತುಂಬ ಬೇಜಾರಾಯಿತು. ಅಟ್ಲೀಸ್ಟ್ ನಮ್ಮೂರ ಕಡೆ ಹುಡುಗಿರು ಅಥವಾ ಅಂಕಲ್ ಮಗು ಇದೆ ಅಂತ ಹೇಳಿದ್ರೆ ಜಾಗ ಕೊಡ್ತಾರೆ. ಇಲ್ಲಿ ನೋಡ್ತಿರ್ಬೋದು, ನೀನು ಸೀರೆ ಹಾಕಿದ್ದಿ ಕಣವ, ನಿಂಗೆ ಎತ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ನನ್ನ ತಂಗಿನೇ ಹೆಚ್ಚು ಕಡಿಮೆ ಹತ್ತು ಹದಿನೈದು ಕಿಲೋಮೀಟ್ರು ಅವಳೇ ಎತ್ಕೊಂಡಿದ್ಲು. ಪಾಪ ಫುಲ್ ಮಲ್ಕೊಬಿಟ್ಟಿದ್ಲು ನಿದ್ದೆ ಬಂದು. ಆಮೇಲಿಂದ ನನ್ನ ತಂಗಿಗೆ ಆಗಲ್ಲ ಅಂತೇಳಿ ನಾನು ಸ್ವಲ್ಪ ದೂರ ಎತ್ಕೊಂಡೆ. ನಾವು ಅಷ್ಟು ಬ್ರೇಕ್ ಹಾಕಿದಾಗ ಆ ಕಡೆ ಈ ಕಡೆ ಅಳ್ಳಾಡೋದು, ಬೀಳಂಗಾಗೋದು ಎಲ್ಲ ಆಗ್ತಿದ್ರು ಒಬ್ಬರೇ ಒಬ್ಬರು ಅಟ್ಲೀಸ್ಟ್ ಒಂದು ಸ್ವಲ್ಪ ಮಗುನಾದ್ರೂ ಕೂರಿಸ್ಕೋತೀವಿ ಅಥವಾ ಮಲಗಿಸ್ಕೋತೀವಿ ಅನ್ನಲಿಲ್ಲ. ಎಷ್ಟು ಬೇಜಾರಾಯಿತು ಅಂದರೆ ಅಳುನೇ ಬಂದ್ಬಿಡ್ತು.
ನನಗೂ ಹಣ್ಣುಗಾಯಿ ನೀರುಗಾಯಿ. ಕೆ ಆರ್ ಪೇಟೆ ಬಸ್ಸಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಅಬ್ಬೆ ಬರಿಗಳಂಗೆ ಕೂತಿದೀವಿ. ಈಗ ಜಸ್ಟು ನಾವು ಆ ಕಡೆಯಿಂದ ಇಳಿದು ಬಂದು ಒಂದು ಹೋಯ್ತಂತೆ, ಇನ್ನೊಂದು ಅರ್ಧ ಗಂಟೆ ಅಂದ್ರು. ನಾನು ಅಲ್ಲಿ ಟಿ ಸಿ ಕೇಳಿದೆ. ಅಯ್ಯೋ ಬೇಡ ಸರ್, ಅಯ್ಯಪ್ಪ ನಮ್ಮ ಮಕ ನೋಡಿದ್ರೆ ನಿಮಗೆ ಗೊತ್ತಾಯ್ತದೆ ಯಾವ ಲೆವೆಲ್ಗೆ ನಾವು ಸುತ್ತಿ ಸುತ್ತಿ ಹೆಂಗಾಗೋಗ್ಬಿಟ್ಟೈತಿ, ಹೆಂಗಾಗ್ಬಿಟ್ಟಿದೀವಿ ಅಂತವ. ನಮ್ಮ ಅಪ್ಪಾಜಿ ಫೋನ್ ಮಾಡಿತ್ತು ಸಾಲಿಗ್ರಾಮದಲ್ಲಿ ಇದ್ದೀನಿ ಅಂತ. ಅಯ್ಯ ನಾವ್ ಇನ್ನು ಕೆ ಆರ್ ಪೇಟೆಲಿ ಇದೀವಿ, ಬೇರೆ ಯಾಕೆ ಬಂದು ಸಾಲಿಗ್ರಾಮಕ್ಕೆ ಬರ್ಬೇಕು ಅಂದೆ. ಸರಿ ಹೋಗಿರ್ತೀವಿ ಅಂತೂ. ಸರಿ ಇನ್ಯಾವ ಇನ್ನ ಬಸ್ ಅಂತೂ ಇಲ್ಲ, ಆಟೋ ಮಾಡ್ಕೊಂಡು ಊರಿಗೆ ಹೋಗ್ಬೇಕು. ಇಲ್ಲಿಂದ ಹೋದ್ರೆ ಸಾಕಾಗ್ಬಿಟ್ಟೈತೆ. ಅದ್ ಯಾವ್ದ್ ನೋಡವ, ಯಾವ್ದ್ ನೋಡಿ ಇಲ್ಲೇ ಬತ್ತಲ್ಲ.
ಯಾ ಆ ಕಡೆಯಿಂದ ಬರ್ತಾವಲ್ಲ ಅವು ಕಣ. ಇಲ್ಲಿ ನಿಲ್ಸೋದಂದ್ರೆ ಇಲ್ಲೇ ನಿಲ್ಸುತ್ತೆ.
ಮನೆ ದೇವ್ರಿಗೆ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡು ಅತ್ತಾಗಿ ಫೈನಲಿ ಯಾವುದೇ ರೀತಿಯಾದ ಪ್ಲಾನ್ ಮಾಡ್ದೇನೆ ಹೋಗಿ ಶ್ರಾವಣ ಶನಿವಾರ
ಅದು ಹಬ್ಬದ ದಿನ, ಶ್ರಾವಣ ಶನಿವಾರ, ಕೃಷ್ಣ ಜಯಂತಿ ದಿನ ಹೋಗಿ
ಹೋಗಿ ಫುಲ್ಲು ರಶ್ಶು. ಅಯ್ಯೋ ನಮ್ ಪಾಡು. ಇವಳು ಅವಳೆಲ್ಲ ಇವಳು ತಿನ್ನಕ್ಕೆ ಒಂದ್ ನಾನೂರು ರೂಪಾಯಿ ಖರ್ಚು ಮಾಡಿದೀವಿ ಇವತ್ತು. Bus charge free, bus charge free ಅಂತ ಹೋಗೋದಲ್ಲ ನಮ್ದು ಸು ಇವಳಿಗೋಸ್ಕರನೇ ಸುಮಾರು ದುಡ್ಡು ಹೋಯ್ತು ಫ್ರೆಂಡ್ಸ್. ಈಗ್ಲೂ ತಿಂತಾವಳೆ ನೋಡಿ, ಕೆಳಗಡೆ ಮಿಡ್ಡಿ ಇಲ್ಲ, ಬರೀ ಚಡ್ಡಿಲೇ ಓಡಾಡಿಸ್ತಾ ಇದೀನಿ. ಯಪ್ಪ ಅಲ್ಲಿ ಬಸ್ಸಲ್ಲಿ ಮಲ್ಕೊಂಡಿದ್ಲಲ್ವಾ, ಇಪ್ಪತ್ತೊಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಎಕ್ಸ್ಟ್ರಾ ಇದ್ಲು ನಿಂತಿದ್ಲು. ಹತ್ತೊಂಬತ್ತು ಕಿಲೋಮೀಟರ್ ಗಂಟ್ಲುವೆ ನನ್ನ ತಂಗಿ ಅರ್ಧ ನಾನು ಅರ್ಧ ಎತ್ಕೊಬಂದು ಒಬ್ರೇ ಒಬ್ರು ಸೀಟ್ ಕೊಡ್ಲಿಲ್ಲ, ಮಗು ಐತೆ ಅಂತ. ಎಷ್ಟು ಬೇಜಾರಾಯ್ತು ಅಂತ ಹೇಳಿದ್ರೆ, ನಾವಾದ್ರೆ ಎದ್ ನಿಂತ್ಕೋತೀವಿ ಅಟ್ಲೀಸ್ಟು, ನಮ್ಮೂರ್ ಕಡೆಯವ್ರಾದ್ರೆ ಬಿಟ್ಕೊಡ್ತಾರೆ. ಯಾರೊಬ್ರು ಅಷ್ಟ್ ಬ್ರೇಕ್ ಆಗ್ತಾವ್ರೆ, ಬೀಳ್ತಾ ಇದೀವಿ, ಮಗು ಎತ್ಕೊಂಡಿದೀವಿ, ಒಂದ್ ಸೀಟ್ ಬಿಟ್ಕೊಡ್ಲಿಲ್ಲ. ತುಂಬಾ ಬೇಜಾರಾಗೋಯ್ತು ನಮ್ಗಂತೂನು.
ನಂಗ್ ನಿನ್ ಜೊತೆ ಬರಕ್ಕೆ ಭಯ ಐತೆ. ಅಲ್ಲಿ ದೇವಸ್ಥಾನದಲ್ಲೂ ಯಾರಾದ್ರೂ
ಇಲ್ಲಿ ನಿಂತ್ಕೊಂಡು ವ್ಲಾಗ್ ಮಾಡ್ಬೇಡ, ಮಾತಾಡ್ಬೇಡ, ನಿನ್ ಜೊತೆ ಬರಕ್ಕೆ ಭಯ ಆಯ್ತೈತೆ ಅಂತವಳೆ. ನಾವು ಇವಾಗ ಗೋಬಿ ತಿನ್ನಕ್ ಬಂದಿದೀವಿ. ಗೋಬಿ ತಿಂದ್ಬಿಟ್ಟು ಬಸ್ ಇಲ್ಲ, ನೋಡೋಣ ಆಟೋ ಅಥವಾ ತಂದ್ರೆಗೆ ಹೋಗಿ ಏನಾದ್ರು ಮಾಡಿ ಹೋಗ್ಬೇಕು ಮನೆಗೆ.
ಪಬ್ಲಿಕಲ್ಲಿ ವೀಡಿಯೋ ಮಾಡೋದು ಮಾತಾಡಿದ್ರೆ ನನ್ನ ತಂಗಿಗೆ ಭಯ ಆಯ್ತದಂತೆ. ಎಲ್ಲ ಅವರೇ ಎಲ್ಲ ಅವರೇ ವೀಡಿಯೋ ಮಾಡಬೇಡ ಅಂತ ಅಷ್ಟು ಹೆದ್ರುಕೋತಾಳೆ. ನಾನೇನು ತಪ್ಪು ಕೆಲಸ ಮಾಡ್ತಾಯಿಲ್ಲ, ನಮ್ಮದು ಏನಿದೆ ನಾವು ತೋರಿಸ್ಕೋತೀವಿ. ಹಾಗಾಗಿ ಪಬ್ಲಿಕಲ್ಲಿ ಮಾಡ್ಬೇಕಾದ್ರೆ ಸ್ವಲ್ಪ ಅಕ್ಕಪಕ್ಕ ಇರೋರು ಬಂದೇ ಬರ್ತಾರೆ. ಬಟ್ ನಾನು ಇಂಥವ್ರನ್ನೇ ತೋರಿಸ್ಬೇಕು ಅಂತೇಳಿ ಯಾರ್ದು ಪರ್ಟಿಕ್ಯುಲರಾಗಿ ನಾನು ವೀಡಿಯೋ ಮಾಡಲ್ಲ. ಸೊ ಬ ಸಾಲಿಗ್ರಾಮ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾಯಿದ್ದು. ನನ್ನ ತಂಗಿ ನೂರು ರೂಪಾಯಿ ಕೊಟ್ಟು ಆಟೋ ಬಾಡಿಗೆ ಮಾಡ್ಕೊಂಡು ಹೋಗೋದು ಬೇಡ, ತಂದ್ರೆಗೆ ಹೋಗೋಣ, ತಂದ್ರೆಯಿಂದ ನಮ್ಮೂರಿಗೆ ಎರಡು ಕಿಲೋಮೀಟರು, ಅಪ್ಪಾಜಿ ಬಂದು ಬೈಕಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾ ಇದ್ಲು.
ಸರಿ ಕಣವ್ವ ಆಯಿತು ಅಂತ ಹೇಳಿದೆ. ಕೃತು ಬೇರೆ ಅದೇನೇನೋ ಕೇಳ್ತಾ ಇದ್ಲು, ಅವಳಿಗೆ ಹೇಳ್ತಾ ಇದ್ದೆ. ಆಟೋಗೆ ಹೋಗೋಣ ಅಂತಿದ್ಲು. ಆಟೋಗೆ ಬೇಡ ಕಣ್ಮಗಳು, ದುಡ್ಡಿಲ್ಲ, ಗೋಬಿ ತಿಂದ್ವಲ್ಲ ದುಡ್ಡೆಲ್ಲ ಖಾಲಿ ಆಯಿತು, ಬಸ್ಗೆ ಹೋಗೋಣ, ತಂದ್ರೆಗೆ ಹೋಗೋಣ, ಅಲ್ಲಿಂದ ತಾತ ಬರ್ತದೆ ಅಂತ ಹೇಳ್ತಾ ಇದ್ದೆ, ಸಮಾಧಾನ ಮಾಡ್ತಾ ಇದ್ದೆ. ಅಲ್ಲಿಂದ ಒಂದು ಆಟೋ ಬಂತು, ಹತ್ತತ್ತು ರೂಪಾಯಿ ಪ್ರಭಣ್ಣ ಅವ್ರ ಆಟೋ ಬಂತು, ಹತ್ತತ್ತು ರೂಪಾಯಿ ಕೊಟ್ಬಿಟ್ಟು ಮನೆಗೆ ಬಂದು ಏಳು ಗಂಟೆಗೆ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. Bye friends.